ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ.
ಮತ್ತು ಸರಳಿ. ಪಾಲ್.
ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರುವಾದೆ. ಹುಟ್ಟುತ್ತ ಹುಲ್ಲುವಾದೆ, ಬೆಳೆಯುತ್ತ ಬಿದಿರುವಾದೆ. ಬೆಟ್ಟದ ಕೆಳಗಿದು ಅದರುತ್ತ ಪ್ಯಾಳದಿದ್ದೆ. ಬೆಟ್ಟದ ಕೆಳಗಿದು ಅದರುತ್ತ ಬ್ಯಾಳದಿದ್ದೆ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ. ರಂಗನಿಗೆ ಕೊಳಲುವಾದೆ, ಕಂದನಿಗೆ ತೊಟ್ಟಿಲಾದೆ. ರಂಗನಿಗೆ ಕೊಳಲು
ನಾನೀಗ ಬಹಳ ಒಂದು ವಿಶೇಷವಾದಂಥ ಒಂದು ಸ್ಥಳಕ್ಕೆ ಬಂದಿದ್ದೇನೆ. ನಾನು Chandrashekhar yethadka. ಈ ದಿವಸ ಬಿದಿರಿನ ಕೃಷಿ ಮಾಡಿ ಕಣಿಲೆ ಕಣಿಲೆಯನ್ನು ಒಂದು ವೃ ಮಾರಾಟ ಮಾಡುವಂಥ ಒಂದು ಹಂತಕ್ಕೆ ಇವರ ಕೃಷಿ ಬಂದಿದೆ, ಬಿದಿರಿನ ಕೃಷಿ. ನಿಮ್ಗೆ ಗೊತ್ತಿರ್ಬೋದು, ಕಣಿಲೆ ಅಂದರೆ ಎಳೆಯ ಬಿದಿರಿಗೆ ಕಣಿಲೆ ಅಂತ ಹೇಳ್ತಾರೆ ಹೇಳ್ತಾರೆ. ಅಡಿಕೆ ಕೃಷಿ ಮತ್ತು ಎಲ್ಲ ವೈವಿಧ್ಯಮಯ ಕೃಷಿಗೆ ಈಗ ಒಂದು ಹೊಸ ಸೇರ್ಪಡೆ ಅಂದರೆ ಬಿದಿರಿನ ಕೃಷಿ. ಅದನ್ನು ಆ ಕೃಷಿಯ ಒಂದು ಒಟ್ಟು ಚಿತ್ರಣವನ್ನು ನೀವು ಈ ವಿಡಿಯೋದಲ್ಲಿ ಕಾಣ್ಬೋದು. ನಮ್ಮ ಜೊತೆಗೆ ಅದರ ಮಾಲಕರಂತ ನಟೇಶ್ ಇದ್ದಾರೆ. ನಟೇಶ್ ನಮ್ಮನ್ನೆಲ್ಲ ಆ ಬಿದಿರು ಕೃಷಿಯ ಬಗ್ಗೆ ಸಮಗ್ರವಾಗಿ ನಮಗೆ ಹೇಳಿಕೆ ಇದ್ದಾರೆ. ಬನ್ನಿ.
ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ.
ಈಶ್ವರಮಂಗಲ ಸಮೀಪ ಮೂಡಾಯೂರು ಅಂತ ಇದೆ. ಅಲ್ಲಿನ ನಟೇಶ್ ಅವರೀಗ ನೋಡಿ, ಅವರ ಕೈಯಲ್ಲಿ ಕತ್ತಿ ಇದೆ.
ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ.
ಅದನ್ನು ಹೇಗೆ ಸರಿಯಾಗಿ ಕಣಿಲೆಯನ್ನು ಕಿತ್ತು ತಿ ತುಂಡು ಮಾಡಿ ತೆಗೆಯುವುದು ಅಂತ ನಮಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ಕೊಡಲಿಕ್ಕಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ, ನೋಡಿ ಬನ್ನಿ.
ಮದುವೆಯಂಬರಕ್ಕೆ ಚಪ್ಪರದ ಕಂಬವಾದೆ. ಮದುವೆಯಂಬರಕ್ಕೆ ಚಪ್ಪರದ ಕಂಬವಾದೆ. ಮೈದೊಂಬು ಕುಣಿತಕ್ಕೆ ನಂದಿಯ ಕೋಲುವಾದೆ.
ಇದು ನಮ್ಮ ಈ ಕಾಡಲ್ಲಿ ಮುಳ್ಳಂದಿ ಇರ್ತದಲ್ಲ, ಅದು ಮುಳ್ಳಂದಿ ಬಂದು ತಿಂತದೆ.
ಹಾಂ,
ಮುಳ್ಳಂದಿ ತಿಂದರೆ ಅದೇ ಈಗ ಸ್ವಲ್ಪ ಕೆರೆದದ್ದು ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈಚೆ ಕಾಡಂದಿ ಆದರೆ ಇಡೀ ಇದನ್ನು ಕಣಿಲೆ ಸಿಗುವುದೇ ಇಲ್ಲ.
ಕಣಿಲೆ ಸಿಗುವುದೇ ಇಲ್ಲ, ಸಿಗುವುದೇ. ಇದನ್ನು
ಮುಳ್ಳಂದಿ ಆದರೆ ಸ್ವಲ್ಪ ಅಲ್ಲಿ ಬುಡದಲ್ಲಿ ಸ್ವಲ್ಪ ಕೆರೆದು ಮೆದುರು ಜಾಗ ಸ್ವಲ್ಪ ತಿಂತದೆ.
ಮೆದು ಇರೋ ಜಾಗ ಅಂತ
ಮತ್ತೆ ಈ ಕಣಿಲೆ ಮತ್ತೆ ಮೇಲೆ ಹೋಗುದಿಲ್ಲ, ಬೆಳೆಯುವುದಿಲ್ಲ. ಬಿದಿರಿಗೆ ಸಹ ಆಗುದಿಲ್ಲ, ಬಿದಿರಿಗೂ ಆಗುದಿಲ್ಲ.
ಬೆಳೆಯೋದಿಲ್ಲ, ಬೇರೆ ನಾವು ಬಿದಿರಿಗೂ ಆಗುವುದಿಲ್ಲ. ಸೊ ನಾವು ಅದನ್ನು ತುಂಡು ಮಾಡಿ ಬೇಕಾದಾಗ ಉಪಯೋಗಿಸ್ಬೋದು.
ಹೌದು, ಉಪಯೋಗಿಸ್ಲಿಕ್ಕೂ ಅದು ಎರಡು ದಿವಸದಲ್ಲಿ ಪುನಃ ಅದು ಬೆಳೆದಾಯಿತು. ಮತ್ತೆ ಉದ್ದವೂ ಹೋಗುದಿಲ್ಲ, ಅಲ್ಲಿಗೆ ಗಟ್ಟಿ ಆಯ್ತದು.
ಓ ಮತ್ತೆ ಹಾಂ ಹಾಂ ಓ ಪುನಃ ಗಟ್ಟಿ ಆಗ್ತದೆ.
ಹಾಂ, ಗಟ್ಟಿ ಆಗ್ತದೆ.
ಸೊ ಅದು ತಿಂದ ತಕ್ಷಣ ನಮಗೆ ಗೊತ್ತಾದರೆ ಒಂದಷ್ಟು ಸ್ವಲ್ಪ ಬಳಕೆ ಮಾಡ್ಬೋದು.
ಹಾಂ, ಅಷ್ಟು ಸ್ವಲ್ಪ ಸಿಗ್ಬೋದು. ಇಲ್ಲಿ ಬಾಕಿ ಇದ್ರೆ ಅದು ಉಪಯೋಗ ಇಲ್ಲ, ಬೆಳೆದೋಗ್ತದೆ ಅಲ್ಲಿಗೆ.
ಇಲ್ಲಿ ಒಂದೇ ಜಾಗದಲ್ಲಿ ಸಾಧಾರಣ ಒಂದು ಐದು ಆರು ಎಲ್ಲ ಕಣಿಲೆ ಬಂದಿದೆ.
ಹ್ಞೂ
ಈಗ ನೋಡಿ, ಇಲ್ಲಿ ಎರಡು ಮೂರು ಕಟ್ ಮಾಡಿದ್ದು ಕಾಣ್ತದೆ, ಇಲ್ಲಿ ಎರಡು ಹೊಸತು ಬಂದಿದೆ.
ಹ್ಞೂ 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 ಹ್ಞೂ
ಈಗ ಇದರಲ್ಲಿ ಐದು ಆರು ಕೂಡ ಬಿಟ್ಟರೆ ಅದು ಬೆದರು ಕೂಡ ಸರಿಯಾಗಿ ಬೆಳೆಯುವುದಿಲ್ಲ ಬೆಳೆಯುವುದಿಲ್ಲ.
ಹ್ಞೂ ಬೆಳೆಯೋದಿಲ್ಲ. ಹಾಂ ಹ್ಞೂ ಹ್ಞೂ
ಅದರಲ್ಲಿ ನಾವೇನು ಮಾಡಬೇಕಂದ್ರೆ ಈ ಒಂದು ಕಣಿಲೆ ಹತ್ತಿರ ಇರುವುದನ್ನು ಒಂದು ತೆಗಿಬೇಕು, ಇದನ್ನು ಕಟ್ ಮಾಡ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಸೊ ಎರಡು ಕಣಿಲೆ ಇರ್ತದೆ, ಒಂದನ್ನು ರಿಮೂವ್ ಮಾಡೋದು, ಒಂದನ್ನು ಬಾಕಿ ಬಿಡೋದು.
ಒಂದನ್ನು ತೆಗೆಯುವುದು, ಹೌದು, ಒಂದನ್ನು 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 ಬಿಡುದು.
ಹ್ಞೂ
ಇದನ್ನು ಈಗ ನಮಗೆ ಬಿದಿರು ಉಪಯೋಗ ಆಗ್ತದೆ.
ಸೊ ಎಲ್ಲ ಕಣಿಲೆಯನ್ನು ನೀವು ತೆಗಿಲಿಕ್ಕಿಲ್ಲ ಇದು.
ತೆಗಿಲಿಕ್ಕಿಲ್ಲ ತೆಗಿಲಿಕ್ಕಿಲ್ಲ. ಈಗ ಒಂದು ಹಿಂಡಲ್ಲಿ ಸಾಧಾರಣ ಒಂದು ಹತ್ತು ಹದಿನೈದು ಬಂತು ಅಂತ ಇದ್ರೆ ಒಂದು ಐದು ಆರು ತೆಗೆಯುವುದು, ಅದು ಹತ್ತಿರ ಹತ್ತಿರ ಹೀಗೆ ಬಂದ್ರೆ ಒಂದನ್ನು ಕಟ್ ಮಾಡಿ ತೆಗೆಯುವುದು, ಮತ್ತೊಂದು ಚೆನ್ನಾಗಿ ಬೆಳೀತದೆ, ಅದಕ್ಕೆ ಯಾವುದೇ ಅಡೆತಡೆ ಬರುವುದಿಲ್ಲ, ನೇರ ಹೋಗ್ತದೆ ಅದು.
ಹ್ಞೂ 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 ಸೊ ಮತ್ತೊಂದು ಚೆನ್ನಾಗಿ ಬೆಳೀತದೆ. ಸೊ ಈ ಬಿದಿರು ಕಣಿಲೆಗೆ ಮಾತ್ರ ಅಲ್ಲ, ಬೇರೆ ಉಪಯೋಗಕ್ಕೂ ಬರ್ತದೆ
ಬೇರೆ ಉಪಯೋಗ ಬರ್ತದೆ. ಹೌದು, ಇದು ಆಸ್ಪರ್ ಅಂತ ಹೇಳುವ ತಳಿ, ಆಸ್ಪರ್ ಅಂತ ಇದು ಮೇನ್ ಆಗಿ ಇದಕ್ಕೆ ನಮ್ಮ ತರಕಾರಿಯ ಉಪಯೋಗ
ಆಸ್ ಪರ್ ಅಂತ. ಸಾಧಾರಣ ಒಂದು ಕುಂಡಲ್ನಲ್ಲಿ ಎಷ್ಟು ಬರ್ಬೋದು ನಮಗೆ?
ಬರ್ಬೋದಂದ್ರೆ ವರ್ಷ ಹೋದಾಗೆ ಬೆಳೆದಾಗೆ ಜಾಸ್ತಿ ಜಾಸ್ತಿ ಬರ್ತದೆ.
ಜಾಸ್ತಿ ಬರ್ತದೆ.
ಈಗ ಇದಕ್ಕೆ ಐದು ವರ್ಷ ಆಯಿತು.
ಹ್ಞೂ
ಈಗ ಇದರಲ್ಲಿ ಒಂದು ಸಾಧಾರಣ ಒಂದು ಹದಿನೈದು ಇಪ್ಪತ್ತೆಲ್ಲ ಒಂದು ವರ್ಷದಲ್ಲಿ ಬರ್ಬೋದು.
ಒಂದು ವರ್ಷದ ನಂತರ ತೆಗಿ.
ಇದು ಚಪ್ಪರದ ಇದಕ್ಕೆ ಉಪಯೋಗ ಆಗುದಾ?
ಆ ಚಪ್ಪರದಕ್ಕೆ ಉಪಯೋಗ ಮಾಡ್ಬೋದು. ಮತ್ತೆ ಈ ಪೇಪರ್ನ ಅದಕ್ಕೆ, ಮತ್ತೆ ಅಗರಬತ್ತಿ ಸ್ಟಿಕ್ಕಿಗೆ
ಹಾ ಹಾ.
ಸೊ ಒಂದು ವರ್ಷದಲ್ಲಿ ಒಂದು ಹತ್ತು ಹದಿನೈದು
ಹಾ ಹತ್ತು ಒಂದು ಹತ್ತು ಕಣಿಲಿ ಹೇಗೂ ನಮಗೆ ತೆಗಿಬಹುದು, ಮತ್ತೆ ಬೆಳಿಲಿಕ್ಕೆ ಬಿಡ್ಬೋದು ಬಿದಿರನ್ನು.
ತೆಗಿಬೋದು. ಹ್ಞೂ ಹ್ಞೂ
ಹಾಗೆ
ಸೊ ಕಂಪ್ಲೀಟ್ ತೆಗೀತಾ ಹೋದರೆ ಇಡೀ ಇದು ಇಡೀ ನೋಡಿ ಕಣಿಲೆಗೆ ಒಂದು ಆರ್ಥಿಕ ಸಂಪನ್ಮೂಲ ಅಂತ ಹೇಳಿಕೊಂಡು ಎಲ್ಲ ಕಣಿಲೆ ತೆಗೆದ್ರೆ ಬಿದಿರಿನ ಹಿಂದಲೇ ಹೋಗ್ಬೋದು.
ಇಡೀ ಬಿದಿರು ಇಲ್ಲ ಅಂತ ಆಗ್ಬೋದು, ಹೋಗಬಹುದು. ಹೌದು, ಆದ್ರೆ ಬರ್ಬೋದು,
ಮತ್ತೆ ಇದು ಈಗ ಈ ಹೂ ಬರುವುದು ಅಂತ ಉಂಟಾ ಇದರಲ್ಲಿ?
ಹೂ ಬರುದು ಅಂತ ಉಂಟಂತೆ.
ಹಾ, ಈಗ ನಮ್ಮ ಆಚೆ ಬಿದ್ರಾದ್ರೆ ಹೂ ಬಂದು ಹೋಗ್ತದಲ್ಲ ಅದು.
ಹೌದೌದು, ಇದರಲ್ಲಿ ಕೂಡ ಬರ್ತದೆ. ಹೌದು, ಇದರಲ್ಲಿ ಕೂಡ ಬರ್ತದೆ. ಹೌದು, ಅದು ಅಳದು ಒಣಗ್ತದೆ.
ನಮ್ಮಲ್ಲಿ ಇತ್ತು ಆ ಪಚ್ಚೆ ಬಿದಿರಿತ್ತು, ಅದು ಹೂ ಬಂದೆಲ್ಲ ಹೋಗಿದೆ ಈಗ.
ಹೌದು, ಹೋಗ್ತದೆ ಅದು. ಇದರಲ್ಲಿ ಸಹ ಹಾಗೆ ಆಗ್ತದೆ ಆಗ್ತದೆ ಆಗ್ತದೆ.
ಹಾಗೆ ಸಹ ಇದರಲ್ಲಿ ಸಹ ಆಗ್ತದೆ ಆದ್ರೆ. ಹಾ ಹಾ, ಅದು ಆ ಸಮಯ ಆಗುವಾಗ ಬರುವುದೇನೋ ಅಲ್ಲ.
ಹೌದು, ಆ ಸಮಯ ಆಗುದು ಬರುವುದೇನೋ, ಅದರ ಬಗ್ಗೆ ನಮಗಿಲ್ಲಿ ಅನುಭವ ಏನಿಲ್ಲ.
ಹೌದೌದು, ಈಗ ಶುರು ಮಾಡಿದ್ದಷ್ಟೆಲ್ಲ ನೀವು.
ಹಾಗೆ ಅದೇ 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 ಹಾಗೆ ನೋಡ್ಬೇಕು ಇನ್ನು ಹೇಗೆ ಆಗ್ತದೆ ಅಂತ.
ಹಾ ಹಾ, ಅದು ನೀವು ಬಿಟ್ಟ ಕಣಿಲೆಯಾ ಅದು?
ಯಾವುದು? ಹೌದು ಹೌದು ಹೌದು, ಅದು ಅದು ಹೌದು, ಅದು ಬಿಟ್ಟ ಕಣಿಲೆ.
ಆಚೆ ಇದ್ದ ದೊಡ್ಡದಾಗಿದೆ ನೋಡಿ.
ಅದೀಗ ಸಾಧಾರಣ ಅದೊಂದು ಹತ್ತು ಇಪ್ಪ ಹದಿನೈದು ಫೀಟ್ ಎಲ್ಲ ಹೋಯ್ತು ಈಗ ಸಾಧಾರಣ.
ಹೌದು, ಸುಮಾರು.
ಹೌದು, ಹತ್ತು ಫೀಟ್ ಮೇಲೆ. ಅದಕ್ಕೆ ಆದ್ರೆ ಈಗ ಅಷ್ಟೇ, ಈಗ ಒಂದು ಒಂದು ತಿಂಗಳಿನ ಒಳಗಿನ ಕಣಿಲೆ ಅದು, ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು.
ಹಾ ಹಾ, ದಷ್ಟಪುಷ್ಟವಾಗಿ ಬಂದಿದೆ ಅದು.
ಹೌದು ಹೌದು ಹೌದು.
ಓ ಈ ಇದು ನೀವು ಬಿಟ್ಟಂತ ಕಣಿಲೆ
ಇದರ ಬುಡದಲ್ಲಿ ಅದು ಉಂಟು, ಅದನ್ನೀಗ ತೆಗಿಬಹುದು ಈಗ. ಈ ಕಣಿಲೆ ಉಂಟಲ್ಲ,
ನೋಡಿ. ಈ ಕಣಿಲೆನ ಅವರು ತುಂಡು ಮಾಡಲಿಲ್ಲ. ಕಣಿಲೆ ಅಡುಗೆ ತರಕಾರಿಯಾಗಿ ಅವರು ತುಂಡು ಮಾಡ್ಬೋದಿತ್ತು, ಅದೇನು ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಬಿದಿರು ಬೇಕು ಅಂತೇಳಿ ಅವ್ರು ಹೇಳ್ತಾರೆ. ಇದೆಷ್ಟು ಎಷ್ಟು
ಒಂದು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದ ಒಳಗೆ,
ನೋಡಿ, ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಸುಮಾರು ನೋಡಿ, ನಾನು ಐದು ಫೀಟ್ ಮೂರು ಇಂಚ್ ಇದ್ದೇನೆ, ನಾಲ್ಕು ಇಂಚ್ ಇದ್ದೇನೆ, ವರ್ಷ ಒಂದು ಹತ್ತು ಫೀಟ್ನಷ್ಟು ಕೇವಲ ಇಪ್ಪತ್ತು ದಿವಸದಲ್ಲಿ ಬೆಳೆ.
ನಿಮಗೆ
ಇಪ್ಪತ್ತು ದಿವಸದಲ್ಲಿ ಸಾಧಾರಣ ಬೆಳೀತದೆ.
ಸೊ ಭಾಳ ಫಾಸ್ಟ್ ಗ್ರೋಯಿಂಗ್
ಹೌದು, ಭಾರಿ ಫಾಸ್ಟ್ ಬೆಳೀತದೆ.
ಕಣಿಲೆ ಗ್ರೋತ್ ರೇಟ್, ಆ ಸ್ಪೀಡ್ ಉಂಟಲ್ಲ, ಭಾಳ ಸ್ಪೀಡಲ್ಲಿದೆ ನೋಡಿ.
ಈಗ ಅದರ ಹತ್ತಿರದಲ್ಲಿ ನೋಡಿ ಇನ್ನೊಂದುಂಟು ನೋಡಿ, ಹೇಳಿ ಇದನ್ನು ನಾವೀಗ ತೆಗಿಬಹುದು.
ಹ್ಞೂ
ಇದನ್ನು ಕಟ್ ಮಾಡಿ ಈಗ ಪದಾರ್ಥಕ್ಕೆ ಉಪಯೋಗ ಮಾಡ್ಬೋದು.
ಮಾಡ್ಬೋದು.
ಯಾಕಂದ್ರೆ ಇಲ್ಲಿ ಇಲ್ಲಿ ನಾವು ಬಿಟ್ಟಿದ್ದೇವೆ.
ಹ್ಞೂ ಹ್ಞೂ
ಇದೀಗ ಈ ಬಿದಿರಿಗೆ ಆಯ್ತು ಈಗ ಒಂದು ಎರಡು ವರ್ಷ ಮೊದಲಿನ.
ಎರಡು ವರ್ಷ ಆಯ್ತಲ್ಲ.
ಹೌದು, ಬಿದಿರು ಈಗ.
ಹ್ಞೂ
ಹಾಗೆ ಇದನ್ನೀಗ ನಾವು ತೆಗಿಬಹುದು.
ಬೇಕಿದ್ರೆ ನಾವು ತರಕಾರಿಯಲ್ಲಿ ಬಳಸ್ಬೋದು ಕಣಿಲೆ.
ಹೌದು, ತಗೊಳ್ಬೋದು. ಹೌದು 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 ಈಗ ಕೊಡ್ತಾ ಇದ್ದೇವೆ.
ಕಣಿಲೆ. ಹ್ಞೂ
ಈಗ ಅಂದ್ರೆ ಈಗ ಇದು ಕಣಿಲೆ ಸೀಸನ್ ಅಲ್ಲ ಈಗ, ಹಾಗೆ ಕೇಳ್ತಾರೆ, ಡಿಮಾಂಡ್ ಉಂಟು ಈಗ, ಡಿಮಾಂಡ್ ಉಂಟು.
ಹಾಂ ಹಾಂ ಡಿಮಾಂಡ್ ಇದೆ. ಹ್ಞೂ
ಆಟಿ ತಿಂಗಳಿನಲ್ಲಿ ತಿನ್ಬೇಕಂತ ಹೇಳಿ ಹೇಳ್ತಾರಲ್ಲ,
ಹೌದು, ಆಟಿ ತಿಂಗಳಲ್ಲಿ ನಮ್ಮ ಈ ತುಳುನಾಡಿನಲ್ಲೆಲ್ಲ ಭಾರಿ ವಿಶೇಷ ಕಣಿಲೆ ಇದು.
ಹೌದೌದು. ಯಾಕೆಂದರೆ ಆಟಿ ತಿಂಗಳಿನಲ್ಲಿ ಒಳ್ಳೆ ಶೀತ, ಬಾಡಿ ಎಲ್ಲ ತಂಪಿರುವ ಸಮಯದಲ್ಲಿ ಬಿಸಿ ಮಾಡಲಿಕ್ಕೆ ಸ್ವಲ್ಪ
ಹೌದು ಹೌದು ಹೌದು, ಸ್ವಲ್ಪ ಹೌದು, ಸ್ವಲ್ಪ ಉಷ್ಣ ಅಂತ ಲೆಕ್ಕ, ಉಷ್ಣ ಅಂತ ಲೆಕ್ಕ.
ಇದು ಉಷ್ಣ ಉಷ್ಣ ಅಂತೇಳಿ. ಹಾ,
ಹೌದು ಹೌದು
ಇದು ತಿಂದ ಕೂಡಲೇ ಸ್ವಲ್ಪ ಆ ಚಳಿ ಗಿಳಿ ಎಲ್ಲ ಹೋಗ್ತದೆ.
ಹೌದು ಹೌದು, ಹಾಗೆ ಲೆಕ್ಕ ಅದು.
ಸೊ ಈ ವರ್ಷ ಒಳ್ಳೆ ಡಿಮಾಂಡ್ ಇದೆ.
ಹೌದು, ಈ ವರ್ಷ ಒಳ್ಳೆ ಡಿಮಾಂಡ್ ಉಂಟು.
ನೀವು ಎಲ್ಲಿಗೆ ಪೂರೈಕೆ ಮಾಡ್ತಾ ಇದ್ದೀರಿ ಈಗ ಸದ್ಯ?
ನಾವು ಸಾಧಾರಣ ಪುತ್ತೂರು ಮೇಯ್ನ್ ಆಗಿ ನಮ್ಮದು ಪುತ್ತೂರು ಮಾರ್ಕೆಟ್.
ಪ್ರಸ್ತುತ ನಿಮ್ಮ ಮಾರುಕಟ್ಟೆ ಯಾವುದು? ಪುತ್ತೂರು.
ಮತ್ತು ಕೆಲವರು ಈ ವಾಟ್ಸಪ್ಪಲ್ಲೆಲ್ಲ ನೋಡಿ ಡೈರೆಕ್ಟ್ ನಮಗೆ ಫೋನ್ ಮಾಡ್ತಾರೆ, ಮಾಡಿ ಅವರಿಗೆ ಬೇಕಾದ್ದನ್ನು ನಾವು ತಲುಪಿಸುವ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಹೌದು, ನೇರವಾಗಿ ಬೇಕಿದ್ರು ಕೂಡ ಕೊಡ್ಬೋದು.
ಹ್ಞೂ ಹ್ಞೂ ಮಾಡ್ತಾ ಇದ್ದೀರಿ. ನೇರವಾಗಿ ಬೇಕಿದ್ರೆ ಕೊಡ್ಬೋದು. ಪುತ್ತೂರಲ್ಲಿ ಯಾವ ಅಂಗಡಿ?
ಪುತ್ತೂರಲ್ಲಿ ಮರಿಕೆ ಮರಿಕೆ ಮತ್ತು ಸುಗಮ ಸ್ಟೋರು.
ಮರಿಕೆ ಸುಗಮಸ್ತು.
ಹೌದು, ಮತ್ತು ಕೆಲವು ಬೇರೆ ಬೇರೆ ತರಕಾರಿ ಅಂಗಡಿಗಳಿಗೆಲ್ಲ ಬೇಕಾದ ಹಾಗೆ. ಹೌದು,
ಸೊ ಇದನ್ನು ಈಗ ಕಣಿಲೆಯನ್ನು ಒಂದು ತುಂಡು ಮಾಡುವ ಒಂದು ಪ್ರಾತ್ಯಕ್ಷಿಕೆ ನೀವು ಕೊಡಿ.
ಹಾಂ ಸರಿ, ಹೌದು ಹೌದು,
ಯಾವ ಥರ ಜಾಗ್ರತೆ ಬೇಕು, ಯಾವ ಥರ ನಾವು ತುಂಡು ಮಾಡಬೇಕು, ಆ ಮೂಲ ಹಿಂಡಿಗೆ ಏನು ತೊಂದರೆ ಆಗದ ಹಾಗೆ ಅದನ್ನು ಯಾವ ಥರ ಕಟ್ ಮಾಡೋದು ಒಮ್ಮೆ.
ತೊಂದರೆ ಆಗದ ಹಾಗೆ. ಸರಿ, ಆಯ್ತು. ಇಲ್ಲೇ ನೋಡುವ ಈಗ. ಇಲ್ಲೇ ಈಗ ಯಾಕಂತ ಹೇಳಿದ್ರೆ ಇಲ್ಲಿಗ ಕಣಿಲೆ ಉಂಟು, ಈಗ ಬಿದಿರಿಗೆ ಬಿಟ್ಟದ್ದು ಉಂಟು ಇಲ್ಲಿ. ಹಾಗಾಗಿ ಇದನ್ನೀಗ ನಾವು ಆಯ್ಕೆ ಮಾಡಿಕೊಳ್ಬಹುದು. ಇದೀಗ ನಾವು ನೋಡೋ ಇದು ಕಣಿಲೆಗೆ ಉಪಯೋಗ ಮಾಡುವ ಕೂಡ ತುಂಬ ಬೆಳೆದಿರಬಾರ್ದು, ಎತ್ತರ ಬರಬಾರ್ದು.
ಹ್ಞೂ ಅದೇನು ಅದಕ್ಕೇನು ಸಾಧಾರಣ ಒಂದು ಐಡಿಯಾ ಅಂದಾಜಿಲ್ಲ.
ಅದು ನಮಗೆ ಅಂದಾಜಲ್ಲಿ ಅಂದಾಜು. ಮತ್ತೆ ಹೀಗೆ ನಾವು ಅದನ್ನು ಹೀಗೆ ಸ್ವಲ್ಪ ಅಲ್ಲಾಡಿಸುವಾಗ ಆ ಮೆತ್ತನೆಯದ್ದೊಂದು ಗೊತ್ತಾಗ್ತದೆ ನಮಗೆ.
ಹಾಂ ಹಾಂ ಗೊತ್ತಾಗ್ತದೆ ಗೊತ್ತಾಗ್ತದೆ. ಹಾಂ, ಗಟ್ಟಿ ಇದ್ದರೆ ಅಷ್ಟು ಆಗುದಿಲ್ಲ.
ಗಟ್ಟಿ ಇದ್ರೆ ಅಷ್ಟು ಆಗುದಿಲ್ಲ, ಸ್ವಲ್ಪ ಬೆಳೆದಿದೆ ಅಂತ. ಮತ್ತೆ ಈ ಗಂಟು ಸಹ ಹಾಗೆ ದೂರ ಬಂದಿರ್ತದೆ ಬೆಳೆದದ್ದು.
ಹಾಂ ಹಾಂ ಬೆಳೆದದ್ದಲ್ಲಿ. ಹ್ಞೂ ಹ್ಞೂ ಹ್ಞೂ
ಇದು ಎಳ್ತಾದ್ರೆ ಗಂಟು ಗೊತ್ತಾಗುದಿಲ್ಲ ನಮಗೆ.
ಅದು ಹೀಗೆ ನೀವು ಇದು ಮಾಡುವಾಗ ಅಲ್ಲಾಡ್ ಅಲ್ಲಾಡಿದ್ರೆ ಕಣಿಲೆ ಎಳತುಂಟು
ಹಾ ಹೌದೌದು ಹೌದು ಹೌದು, ಸರಿ, ಎಳತುಂಟು
ಹೌದು ಹೌದು.
ಅಂತೇಳಿ ಲೆಕ್ಕ ಅಲ್ಲ.
ಅಂತ ಲೆಕ್ಕ ಆಗ್ತದೆ.
ಮತ್ತು ಕಣಿಲೆ ಗಂಟುಗಳು.
ಗಂಟು ಸಹ ಹಾಗೆ, ಗಂಟು ಸಹ ಈಗ ದೂರ ದೂರ ಬಂದಾಗೆ ಅದು ಬೆಳೆದಿರ್ತದೆ, ಜಾಸ್ತಿ ಬೆಳೆದಿರ್ತದೆ.
ಹ್ಞೂ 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 ಹ್ಞೂ
ಇದೀಗ ಅದರಲ್ಲಿ ಅಷ್ಟು ಉಂಟಲ್ಲ, ಅದರಲ್ಲಿ ನಮಗೆ ಕೊಡಿ ಎಲ್ಲ ಉಪಯೋಗಿಸ್ಲಿಕ್ಕೆ ಆಗ್ತದ.
ಹೌದು, ಎಲ್ಲ ಉಪಯೋಗ ಬರ್ತದೆ. ಹೌದು, ಈ ಹೊರಗಿನ ಈ ಇದು ಉಂಟಲ್ಲ ಸಿಪ್ಪೆ,
ಹಾ,
ಹ್ಞೂ ಹ್ಞೂ
ಅದನ್ನು ಮಾತ್ರ ಗಂಟಿಂದ ಬಿಡ್ತದೆ, ಅದು ನಾವು ಕಟ್ ಮಾಡುವಾಗ ಬಿಡ್ತದೆ.
ಹೌದೌದು ಹೌದು.
ಹ್ಞೂ
ಮತ್ತು ಬರ್ತದೆ ಸಾಧಾರಣ ಗಂಟು.
ಆ ಗಂಟು ಗಂಟಿನ ಇದು ಸ್ವಲ್ಪ ಇರುವುದಷ್ಟೇ.
ಹೌದು, ಗಂಟು ಸ್ವಲ್ಪ ಸ್ವಲ್ಪ ಬಿಡ್ತದೆ ಅಷ್ಟೇ.
ಹಾ ಹಾ.
ಸೊ ಹೇಗೆ ಕಟ್ ಮಾಡಬೇಕು ಅದನ್ನು?
ಹಾಂ, ಹೇಳ್ತೇನೆ. ಹೀಗೆ
ಹ್ಞೂ ಹ್ಞೂ ಹ್ಞೂ
ಬುಡ ಎಲ್ಲ ಸ್ವಲ್ಪ ಫಸ್ಟಿಗೆ ಹೀಗೆ ಕ್ಲೀನ್ ಮಾಡಿಕೊಂಡ್ರೆ
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಇನ್ನೊಂದು ಕೂಡ ಬರ್ತಾ ಉಂಟು ಈಗ. ನೋಡಿ ಇಲ್ಲಿ ಇಲ್ಲಿ ಇಲ್ಲೊಂದು ಬರ್ತಾ ಉಂಟು.
ಹಾಂ, ಇದು ಒಂದು. ಹ್ಞೂ ಹ್ಞೂ
ಆಗ ಇದನ್ನು ನಾವೀಗ ಬಿಟ್ಟಿದ್ದೇವೆ ಇಲ್ಲಿ.
ಹೌದು ಹೌದು ಹೌದು,
ಹಾಗೆ ಇದನ್ನು ಸಹ ಇನ್ನೀಗ ಬಿಡ್ಬೋದು, ಮತ್ತು ಇದನ್ನು ನಾವು ತೆಗಿಬಹುದು.
ಬಿಡ್ಬೋದು. ಹ್ಞೂ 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 ಬರುವಾಗ ಹ್ಞೂ
ಈಗ ಸ್ವಲ್ಪ ಎತ್ತರ ಬರುವಾಗ ತೆಗಿಬೋದು. ಆದರೆ ಇದನ್ನು ಕಟ್ ಮಾಡುದು, ಈಗ ಕಟ್ ಮಾಡುದು.
ಕಟ್ ಮಾಡ್ಬೋದು. ಹ್ಞೂ
ಇದನ್ನೀಗ ನಮಗೆ ಕತ್ತಿಯಲ್ಲಿ ಜೋರು ಕಡಿಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇಲ್ಲಿ ಹಿಂಡೆಲ್ಲ ಉಂಟು.
ಹ್ಞೂ ಹ್ಞೂ ಹಿಂಡು ಉಂಟು. ಹ್ಞೂ
ಹಾಗಾಗಿ ಸ್ವಲ್ಪ ಇಲ್ಲಿ ಮೆಲ್ಲಗೆ ಹೀಗೆ ಕ್ಲೀನ್ ಮಾಡಿಕೊಂಡು ಏನಾದರೂ ಇದಿದ್ದರೆ ತೆಗೆದು ಮೆಲ್ಲಗೆ ಕತ್ತಿ ಹೀಗೆ ಹಾಕಿ ಎಳೆಯುವುದು ಎಳೆಯುವುದು ಕಡಿಲಿಕ್ಕಿಲ್ಲ, ಎಳೆಯುವುದು.
ಹ್ಞೂ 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 ಹಾಂ, ಎಳೆಯೋದು ಹೀಗೆ ಹೀಗೆ ಕಡಿಯುವುದಲ್ಲ, ಕಡಿಲಿಕ್ಕಿಲ್ಲ, ಎಳೆಯೋದು.
ಹೌದು, ಎಲ್ಲಿಯಾದರೂ ಬೆಳೆದಾದ್ರೆ ನಮಗೆ ಹಾಗೆ ಎಳಿಲಿಕ್ಕೆ ಬರುವುದಿಲ್ಲ.
ಹೌದು ಹೌದು ಹೌದು.
ಹೀಗೆ ಹಿಡಿದು
ಹ್ಞೂ
ಮತ್ತೆ ಸ್ವಲ್ಪ ಕಟ್ ಮಾಡಿ, ಅರ್ಧ ಕಟ್ ಮಾಡಿ ಒಂದು ಹೀಗೆ ಕೈಯಲ್ಲಿ ಹಿಡಿದು ನೋಡಿ ಹೀಗೆ ಬಂತು.
ಹ್ಞೂ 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 ನೋಡಿ, ಒಂದು ಕಣಿಲೆಯನ್ನು ಯಾವ ಥರ ಕಟ್ ಮಾಡೋದು. ಒಳ್ಳೆ ಶಾರ್ಪ್ ಕತ್ತಿ ತಂದಿದ್ದಾರೆ.
ಹೌದು, ಕತ್ತಿಯಲ್ಲಿ
ಕತ್ತಿಯಲ್ಲಿ ಕಡಿಯುವುದಲ್ಲ, ಮೆಲ್ಲ ಅದನ್ನು ಸೀಳುವಂಥದ್ದು, ಅಡ್ಡ ಸೀಳುವಂಥದ್ದು.
ಮೆಲ್ಲಗೆ.
ನೋಡಿ ಕಣಿಲೆ.
ಹೌದು, ಇದು ಇನ್ನೀಗ ಈ ಸಿಪ್ಪೆ ಹೀಗೆ ಬಿಡ್ತದೆ ನೋಡಿ.
ಹ್ಞೂ ಹ್ಞೂ ನೋಡಿ, ಈ ಸಿಪ್ಪೆಯನ್ನು ಈ ಥರ ತೆಗೆದಾಗ ರೆಡಿ ಆಗುತ್ತೆ. ಇದು
ನೋಡಿ, ಇದು ಈ ಬಿಳಿ ಭಾಗ ಇದು ಫುಲ್ ಸಿಗ್ತದೆ.
ಇದು ಸಿಗ್ತದೆ.
ಇದು ಗಂಟು, ಈ ಗಂಟು ಕೂಡ ಈಗ ಗಟ್ಟಿ ಇಲ್ಲ, ಎಳೆದುಂಟು,
ಹ್ಞೂ ಹ್ಞೂ ಗಟ್ಟಿ ಇಲ್ಲದೆ ಇದನ್ನು ಬಳಸ್ಬೋದು, ಏನು ತೊಂದರೆ ಇಲ್ಲ.
ಬಳಸುವುದು ಏನು ತೊಂದರೆ ಇಲ್ಲ. ಇದು ಹಾಂ
ಮೊದಲೆಲ್ಲ ಆ ಗ ನನ್ನ ಮಾವನ ಎಲ್ಲ ಇರುವಾಗ ಇರುವಾಗ ಅವರು ಆ ಗಂಟಿನ ಜಾಗ ಉಂಟಲ್ಲ, ಅದನ್ನು ಉಪ್ಪಿನಕಾಯಿ ಮಾಡ್ತಾ ಇದ್ರು.
ಹಾಂ ಹಾಂ ಉಪ್ಪಿನಕಾಯಿ, ಹೌದು, ಗಟ್ಟಿ ಭಾಗ ಉಪ್ಪಿನಕಾಯಿ ಮಾಡ್ಬೋದು.
ನಿಮಗೆ ಗೊತ್ತಿರ್ಬೋದು ಅದು ಅಲ್ಲ.
ಹೌದು, ಇದನ್ನು ಹಾಗೆ, ಇದನ್ನು ಹಾಗೆ, ಮತ್ತೆ ಇದನ್ನು ಪುನಃ ಇಲ್ಲಿಂದ ಇಲ್ಲಿವರೆಗೆ ಸಿಗ್ತದೆ, ಪುನಃ ಪುನಃ ಇಲ್ಲಿ ಗಂಟು ಹಾಗೆ.
ಹ್ಞೂ ಹ್ಞೂ
ಈಗ ಇದು ಅದು ಮಾತ್ರ ತೆಗೆದ್ರೆ ಆಯ್ತು, ಅಷ್ಟೇ ಅಷ್ಟೇ.
ಸೊ ಮೇಲಿನ ಈ ತೊಗಟೆ ಮಾತ್ರ ತೆಗೆದ ತೆಗೆದ್ರೆ ಸಾಕು.
ಅದನ್ನು ಬಿಳಿ ಭಾಗ ಹೌದು ಕಂಡ್ರೆ ಆಯ್ತು.
ಈ ಬಿಳಿ ಭಾಗ ಸಹ ಕಂಡ್ರೆ ಆಯಿತು,
ಇದೀಗ ನಾವು ನೋಡಿ, ನಾವು ಹೀಗೆ ಉಗುರಲ್ಲಿ ಹೀಗೆ ಬರ್ತದೆ ಈಗ, ಅಷ್ಟು ಅಷ್ಟು ಸ್ಮೂತ್ ಉಂಟು ಇದೀಗ.
ಬರ್ತದೆ. ಅಷ್ಟು ಅಷ್ಟು ಸಾಫ್ಟ್ ಸ್ಮೂತ್ ಇದೆ ನೋಡಿ. ಇದೇ ಬೆಳೆದ್ರೆ ಇದು ಈ ಪಲ್ಪೆ ಪೇಪರ್ ಆಗುತ್ತೆ, ಈಗ ತರಕಾರಿ ಆಗುತ್ತೆ. ಈ ಬಿದಿರು ಬೆಳೆದಾಗ ಈ ಪಲ್ಪಿನಿಂದ ಪೇಪರ್ ತಯಾರು ಮಾಡ್ತಾರೆ.
ಪೇಪರ್ ಆಗಿ. ಹೌದು ಹೌದು
ನಿಮಗೆ ಕಮರ್ಷಿಯಲ್ ಆಗಿ ನಾವೊಂದು ಕೃಷಿಯಾಗಿ ಇದನ್ನು ನೋಡುವ, ಕೃಷಿಯಾಗಿ ನೋಡುವಾಗ ಈ ಒಂದು ಸುಮಾರು ಹತ್ತು ಇಪ್ಪತ್ತು
ಹೌದು ಹಾಂ ಹೌದು.
ಈ ಮರ, ಈ ಬಿದಿರನ್ನು ಯಾವಾಗ ನಮಗೆ ಮಾರಾಟ ಮಾಡ್ಬೋದು? ಒಂದು
ಸಾಧಾರಣ ಅದು ಒಂದು ಬಿದಿರು ಬಂದು ಒಂದು ಮೂರು ನಾಲ್ಕು ವರ್ಷ ಕಳಿಬೇಕು.
ಹ್ಞೂ ಮೂರು ನಾಲ್ಕು ವರ್ಷ.
ಹೌದು, ಅದು ಹೇಗೆ ಅಂದರೆ ಈಗ ನಾವು ಮಾರ್ಕ್ ಮಾಡಬೇಕು, ಕರೆಕ್ಟ್ ಮಾಡ್ತಿದ್ರೆ ಪೈಂಟ್ ಬೇರೆ ಬೇರೆ ಕಲರ್ ಪೈಂಟ್ ನಾವು ಆಯ್ಕೆ ಮಾಡ್ಕೊಳ್ಬೇಕು.
ಹ್ಞೂ ಹಾಂ
ನಮ್ಮೊಂದು ಬುಕ್ ಅದಕ್ಕೆ ರೆಡಿ ಮಾಡಬೇಕು. ಹೇಗೆ ಅಂತ ಹೇಳಿದರೆ, ಈಗ ಈಗ ಟ್ವೆಂಟಿ ಟೂ ತೌಸಂಡ್ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಯೆಲ್ಲೋ ಪೈಂಟ್ ಹಾಕಿದರೆ ಆ ಬಂದ ಕಣಿಲಿಗೆಲ್ಲ ಯೆಲ್ಲೋ ಮಾರ್ಕ್ ಹಾಕೋದು, ಯೆಲ್ಲೋ ಪೈಂಟ್ ಹಾಕೋದು.
ಹ್ಞೂ ಓ ಹ್ಞೂ ಆ ವರ್ಷದಿಡೀ ಎಲ್ಲೋ ಪಾಯಿಂಟು. ಹಾಂ
ಇಪ್ಪತ್ತೊಂದರಲ್ಲಿ ಬಂದದ್ದಕ್ಕೆ ಒಂದು ರೆಡ್ ಅದನ್ನು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಯಾವುದು ಈಗ ನಾಲ್ಕು ವರ್ಷ ಆದಾಗ ಈ ಯೆಲ್ಲೋ ಪೈಂಟ್ ಇದ್ದದನ್ನು ಕಡಿಲಿಕ್ಕೆ ಬರ್ತದೆ.
ಹ್ಞೂ
ಆಗ ನಮಗೆ ಯಾವುದು ಹುಡುಕುವ ಕೆಲಸ ಬರುವುದಿಲ್ಲ ಬರುವುದಿಲ್ಲ.
ಬರೋದಿಲ್ಲ. ಹೌದು ಹೌದು, ನಮಗೆ ಅದರ ಪ್ರಾಯ ಗೊತ್ತಾಗ್ತದೆ.
ಹೌದು, ಪ್ರಾಯ ಗೊತ್ತಾಗ್ತದೆ, ಇಷ್ಟು ವರ್ಷ ಆಯಿತು, ಹಾಂ ಸಾಧಾರಣ ಕಡಿಬಹುದು ಕಡಿಬಹುದು ಕಡಿಬಹುದು.
ಸುಮಾರು ಐದು ವರ್ಷ ಆಗುವಾಗ ನಮಗೆ ಕಡಿಬೋದು.
ಈ ಬಿದಿರಿನಲ್ಲಿ ಎಂತ ಸಿಹಿ ಅಂಶ ಉಂಟಾ ನೋಡಿ ಅಲ್ಲಿ ಸುಮಾರು.
ಹಾಂ ಹೌದು, ಬರ್ತದೆ, ಅದು ಸಿಹಿ ಉಂಟು ಅದರಲ್ಲಿ. ಅದಂದರೆ ಮೇ ಮುಖ್ಯವಾಗಿ ಇದುವೇ ಈ ಆಸ್ಪರ್ ಅಂತ ತಳಿ ಉಂಟಲ್ಲ,
ಹ್ಞೂ
ಹ್ಮ್ ಹ್ಮ್
ಇದು ಇದಕ್ಕೆ ಯಾವುದು ಈ ತರಕಾರಿಯಾಗಿ ಉಪಯೋಗ ಮಾಡುವಂಥ ಬಿದಿರಾದ ಕಾರಣ ಇದಕ್ಕೆ ಇದನ್ನು ಕಡ್ದ ಕೂಡಲೇ ಅದಕ್ಕೆ ಹಲವಾರು ಇದುಗಳು ಬರ್ತದೆ, ಯಾವುದು ಬರ್ತದೆ ಬರ್ತದೆ ಈ ಜೇನುನೊಣ ಕೂಡ ಬರ್ತದೆ.
ಹ್ಞೂ ಬರ್ತದೆ. ಅದರ ಅದರ ರಸ ಇರಲಿಕ್ಕೆ.
ಹೌದು, ರಸ ಇರಲಿಕ್ಕೆ ಅದಷ್ಟು ಸಿಹಿ ಉಂಟು.
ಓಹೋ. ಹ್ಞೂ ಬಟ್ ಬಿದಿರಿನಲ್ಲಿ ಒಂದು ನ್ಯಾಚುರಲ್ ವಿಷ ಇದೆ ಅಂತ ಹೇಳ್ತಾರಲ್ಲ, ಅದು ಮನುಷ್ಯರಿಗೆ ಮಾತ್ರ ಅಪ್ಲೈ ಆಗೋದು, ಈ ಕೀಟಗಳಿಗೆ ಏನಾಗೋದಿಲ್ಲ.
ಹೌದು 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 ಹೌದು, ಕೀಟಗಳು ಏನಾಗುದಿಲ್ಲ ಅಂತ ಕಾಣ್ತದೆ. ಅದೇ ಮತ್ತೆ ಅದು ಇದರಲ್ಲಿ ಕೂಡ ಹಾಗೆ, ಈ ನೀರಿನಲ್ಲಿ ಹಾಕಿಡುದು ಅಂತ ಹೇಳ್ತಾರಲ್ಲ ಮೊದಲು, ಈಗ ಒಂದು ದಿವಸ ಹಾಕಿ, ಎರಡು ದಿವಸ ಹಾಕಿ, ಮೂರು ದಿವಸ ಹಾಕಿ ಮತ್ತೆ ಬದಲಿಸಿ.
ಹೌದು ಹೌದು ಹೌದು.
ಇದರಲ್ಲಿ ಹಾಗಲ್ಲ,
ಹೌದೌದು.
ಹ್ಞೂ
ಒಂದೇ ದಿವಸ ಹಾಕಿ ಮಾಡ್ಬೋದು ಅಂತ ಪದಾರ್ಥ ಉಪಯೋಗ ಮಾಡ್ಬೋದು ಈ ತಳಿಯಲ್ಲಿ.
ಈ ಈ ತಳಿಯಲ್ಲಿ. ಸೊ ನಮ್ಮ ರುಚಿಯಲ್ಲಿ ಈಗ ನಮ್ಮ ಪರಂಪರೆಯಲ್ಲಿ ನಮ್ಮ ಹಳೆ ವೆರೈಟಿಗಳು ಉಂಟಲ್ಲ, ಆ ಬಿದಿರಿಗೂ ಈ ಬಿದಿರಿಗೂ ಏನು ವ್ಯತ್ಯಾಸಗಳು ಏನಿಲ್ಲ.
ಹಾಂ ಹೌದು ಹೌದು. ಇಲ್ಲ, ವ್ಯತ್ಯಾಸ ಏನಿಲ್ಲ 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 ಏನಿಲ್ಲ.
ಅದ್
ಬೆಳವಣಿಗೆಯಲ್ಲಿ ಇದು
ಹಾಂ, ಇದು ಉತ್ತಮ ಉಂಟು ಹಾಗಾಗಿ. ಹೌದು, ಫಾಸ್ಟ್ ಬೆಳವಣಿಗೆ ಆಗ್ತದೆ.
ಫಾಸ್ಟ್ ಬೆಳವಣಿಗೆ ಆಗ್ತದೆ,
ಮತ್ತು ಇದರ ವೇಸ್ಟ್ ಆಗೋದು ಕಡಿಮೆ, ವೇಸ್ಟ್ ಕಡಿಮೆ ಕಡಿಮೆ.
ವೇಸ್ಟ್ ಅಂಶ ಕಡಿಮೆ.
ಆದ್ರೆ ಈಗ ನಮ್ಮ ಊರ ನೆಲ್ಲಿಕಾಯಿ ಮತ್ತೆ ಕಸಿ ನೆಲ್ಲಿಕಾಯಿ ಇದ್ದ ಹಾಗೆ
ಅದೇ
ಹೌದು, ಹಾಗೆ
ಅಲ್ಲ?
ಅದೇ
ಹಾಗೆ ಹಾಗೆ
ಅದು ಹೇಳ್ತಾರೆ ಊರ ನೆಲ್ಲಿಕಾಯಿ ಅಷ್ಟು ರುಚಿ ಆಗುವುದಿಲ್ಲ ಉಪ್ಪಿನಕಾಯಿ ಎಲ್ಲ.
ಹೌದು. ಹಾಂ ಹೌದು, ರುಚಿ ಆಗುದಿಲ್ಲ ಅಂತ ಹೇಳ್ತಾರೆ. ಹೌದು, ಆದರೆ ಪರಿಮಳದಲ್ಲಿ ವ್ಯತ್ಯಾಸ ಉಂಟು. ಈ ಊರಿನ ಕಣಿಲೆಗೆ ಮತ್ತು ಇದಕ್ಕೆ ವ್ಯತ್ಯಾಸ ಉಂಟು, ವ್ಯತ್ಯಾಸ ಉಂಟು ಸ್ವಲ್ಪ.
ಹಾ. ಅಲ್ಲ, ಅದು
ಅದು ಸ್ವಲ್ಪ ಸ್ವಲ್ಪ ಇದು ಯಾವ್ದು ಪರಿಮಳ ಒಂದು ಕಡುವಾಗಿರ್ತದೆ,
ಕಡಿಮೆ,
ಅದೇ ಒಂದು ಮೂರಿ ಬರ್ತದೆ
ಕಡುವಾಗಿರ್ತದೆ,
ಸ್ವಲ್ಪ
ಅಂತ ಹೇಳ್ತಾರೆ.
ಮೂರಿ ಬರ್ತದೆ ಅಂತ ಹೇಳ್ತಾರೆ.
ಸ್ವಲ್ಪ ತೀಕ್ಷ್ಣ ಇರ್ತದೆ
ಹಾಂ ಹೌದು, ಟೇಸ್ಟ್ ಇರ್ತದೆ. ಅದು ಎಲ್ಲರಿಗೆ ಆಗುದಿಲ್ಲ. ಆ ಒಂದು ಮೂರಿ ಬರುದು ಅಂತ ಹೇಳ್ತಾರೆ, ಅದು ಎಲ್ಲರಿಗೆ ಆಗುದಿಲ್ಲ.
ಹೌದೌದು ಹೌದೌದು ಹೌದು.
ನೋಡಿ. ಕಣಿಲೆ ಕೆಲವು ಜನ ಕಣಿಲೆ ತಿನ್ನುವುದನ್ನು ಬಿಟ್ಟದ್ದು ಯಾಕೆಂತ ಹೇಳಿದ್ರೆ ಅದರ ತೀಕ್ಷ್ಣವಾದಂತಹ ಒಂದು ಪರಿಮಳ. ಆದರೆ ಇತ್ತೀಚೆಗಿನ ಈ ಕಸಿ ಜಾತಿಯ ಬಿದಿರಿನ ಒಂದು ಕಣಿಲೆ ಅಷ್ಟು ಆ ತೀಕ್ಷ್ಣತೆ ಇಲ್ಲ, ಮತ್ತು ಮೃದು ಭಾಗ ಹೆಚ್ಚು ಅಲ್ವಾ?
ಹೌದು ಹೌದು ಹೌದು
ಈ ಥರದ ಅನುಕೂಲಗಳು ಬೆಳವಣಿಗೆ ಜಾಸ್ತಿ ಅಲ್ಲ.
ಹೌದು ಹೌದು
ಈಗ ನಮ್ಮ ಹಳ್ಳಿಯ ವೆರೈಟಿಗಳಿಗಿಂತ ಬೇಗನೆ ಇದು ಬೆಳೀತದೆ.
ಹೌದು. ಹಾಂ, ಬೇಗನೆ ಬೆಳೀತದೆ, ಬೇಗನೆ ಬೆಳೀತದೆ. ಮತ್ತು
ಸೊ ನಿಮ್ಮ ಒಟ್ಟು ನಿಮ್ಮ ಈ ಬಿದಿರಿನ ಟೋಟಲ್ ಎಷ್ಟು ಎಕರೆಯಲ್ಲಿ ಬಿದಿರು?
ಹಾಂ, ಸಾಧಾರಣ ಒಂದು ಮೂರು ಎಕರೆಯಲ್ಲಿ ಮೂರು ಎಕರೆಯಲ್ಲಿ ಬಿದಿರು ಉಂಟು ಇದರಲ್ಲಿ.
ಮೂರು ಎಕರೆಯಲ್ಲಿ ಮೂರು ಎಕರೆಯಲ್ಲಿ.
ಹೌದು,
ಮತ್
ಸೊ ಇದರಲ್ಲಿ ಕಣಿಲೆ ಜಾತಿಯ ಬಿದಿರುಗಳನ್ನ ಎಷ್ಟು ಸಾಧಾರಣ ಎಷ್ಟು ಪುಂಡಲ್ಲಿ?
ಸಾಧಾರಣ ಒಂದು ಇನ್ನೂರು ಬುಡದ ಅಂದಾಜು ಕಣಿಲೆ.
ಇನ್ನು ಇನ್ನೂರು ಇನ್ನೂರು ಕೂಡ ಸುಮಾರು ಐದು ವರ್ಷ ಪ್ರಾಯದ್ದು.
ಹೌದು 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 ಹೌದು, ಐದು ವರ್ಷ ಪ್ರಾಯದ್ದು. ಹೌದು. ಮತ್ತೊಂದು ಉಂಟು ಕ ಇದು ಟುಲ್ಡ ಅಂತ, ಅದು ಮೂರು ವರ್ಷದ್ದು.
ಹ್ಞೂ ಹ್ಞೂ ಆಗುದಿಲ್ಲ.
ಅದು ಕಣಿಲೆ ಉಪಯೋಗಕ್ಕಲ್ಲ, ಆಗುದಿಲ್ಲ. ಅದು ಅಂದರೆ ಈ ಫರ್ನಿಚರಿಗೆ ಮತ್ತು ಕೊಕ್ಕೆ ದೋಟಿಗೆಲ್ಲ ಆಗ್ತದೆ.
ಹ್ಞೂ ಬಟ್ ಅದು ತಿನ್ನುವುದರಿಂದ ಏನೂ ತೊಂದರೆ ಇಲ್ಲಲ್ಲ ಕಣಿಲೆ ಅಂತ.
ತೊಂದರೆ ಇಲ್ಲ ಅಂತ ಕಾಣ್ತದೆ. ಆದರೆ ಮುಖ್ಯವಾಗಿ ಇದನ್ನೇ ಹೇಳುವ ಕಾರಣ ಯಾವುದು, ಅದು ಸಪುರ ಬರ್ತದೆ ಆ ಟುಲ್ಡ.
ಹ್ಞೂ ಹ್ಞೂ ಯಾವುದು?
ಅದರಲ್ಲಿ ನಮಗೆ ಕಣಿಲೆ ಸಿಗುದು ಬಾರಿ ಕಡಿಮೆ ಕಡಿಮೆ.
ಹಾಂ, ತುಳ್ಳ ಕಡಿಮೆ.
ಇದಾದರೆ ಹಾಗಲ್ಲ, ಇದು ಸ್ವಲ್ಪ ತೋರ ಬಂದ ಕಾರಣ ಅದರ ಕಣಿಲೆ ಅಂಶ.
ಹಾಂ ಹಾಂ, ಅದು ಕಣಿಲೆ ಅಂಶ ತರ. ಈ ಕಡಿಯುವಾಗ ಏನು ಮುಂಜಾಗ್ರತೆಗಳೆಲ್ಲ ಬೇಕು ಹೇಗೆ? ಈಗ ನಾವು ಈಗ ಊರಲ್ಲಿ ಬರ್ತೇವೆ, ಏನೋ ಕಡಿತೇವೆ, ಬೇರೆ ಒಂದು ತಾಗ್ತದೆ, ಬೇರೆ ಒಂದು ಬುದಿತದೆ, ನಾವು ಅಷ್ಟು ಕೇರ್ ಮಾಡೋದಿಲ್ಲ.
ಹೌದು, ಕಡಿಯುವಾಗ ಹೌದು ಹೌದು, ಕ್ಯಾರ್ ಮಾಡೋದಿಲ್ಲ. ಅಂದರೆ ಎಷ್ಟು ಬರ್ತಾ ಇರ್ತದೆ.
ಸೊ ಇದೊಂದು ಕೃಷಿಯಾಗಿ ನೀವು ಮಾಡುವಾಗ ಯಾವ ಥರ ಜಾಗ್ರತೆಗಳು ಬೇಕು?
ಅದೇ ನಾವು ಊರಲ್ಲಿ ಅಂದರೆ ಈಗ ಬಿದಿರು ಎಷ್ಟು ಬರ್ತಾ ಇರ್ತದೆ. ಇದು ಈಗ ನೆಟ್ಟು ಕ್ರಮ ಪ್ರಕಾರವಾಗಿ ಮಾಡುವಾಗ ನಾವು ಜಾಗ್ರತೆ ಎಂತ ಮಾಡಬೇಕಂದ್ರೆ ಕಣಿಲೆ ತೆಗೆಯುವಾಗ ಈಗ ನಾವು ಕತ್ತಿ ಹೀಗೆ ಹಿಡಿದು ಹೀಗೆ ಕೊಯ್ತೇವೆ.
ಹೌದೌದು. ಹ್ಞೂ ಹ್ಞೂ ಹೌದೌದು.
ಕೊಯ್ಯುವಾಗ ಇಲ್ಲಿ ಹತ್ತಿರದಲ್ಲಿ ನಾವು ಬಿದಿರಿಗೆ ಅಂತ ಬಿಟ್ಟಿದ್ದೇವೆ. ಈ ಕತ್ತಿ ಹೋಗಿ ಇದನ್ನು ಕೂಡ ಒಟ್ಟಿಗೆ ಕೊಯ್ಯಬಾರ್ದು, ಕಟ್ ಮಾಡಬಾರ್ದು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಇದು ಕಟ್ಟಾದರೆ ಇದಕ್ಕೆ ಫಂಗಸ್ ಅಟ್ಯಾಕ್ ಆಗುವ ಚಾನ್ಸ್ ಉಂಟು ಮಳೆಗಾಲ ಆದ ಕಾರಣ, ಮತ್ತು ಇದು ಕೊಳೆತು ಹೋಗುವ ಚಾನ್ಸ್ ಉಂಟು.
ಹ್ಞೂ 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 ಹ್ಞೂ
ಹಾಗಾಗಿ ಈ ಹಂದಿಯೆಲ್ಲ ಸ್ವಲ್ಪ ಹೆರೆದ್ರೂ ಕೂಡ ಅದು ಮತ್ತೆ ಬೆಳವಣಿಗೆ ನಿಲ್ತದೆ ನಿಲ್ತದೆ.
ಹ್ಞೂ ಗೆಲ್ತೇವೆ. ಸೊ ಜಾಗ್ರತೆ ಬೇಕು.
ಹೌದು, ಜಾಗ್ರತೆ ಬೇಕು.
ಹ್ಞೂ ಹ್ಞೂ
ಇದು ಈ ಕತ್ತಿ ಇದಕ್ಕೆ ತಾಗಬಾರ್ದು, ಮೆಲ್ಲಗೆ ಹೀಗೆ ಹಿಡಿದು ಮೆಲ್ಲಗೆ ಎಳೆದ್ರೆ ಆಯಿತು.
ತಗೋ. ಸೊ ಒಂದು ಕಣಿಲೆ ಭಾಳತನ ಈಗ ನಾವು ಶೆಲ್ಫ್ ಲೈಫ್ ಅಂತ ಹೇಳ್ತೇವಲ್ಲ, ತರಕಾರಿಯಾಗಿ ನಾವು ಅಂಗಡಿಗೆ ಮಾರ್ತೇವೆ.
ಹೌದು ಹೌದು.
ಎಷ್ಟು ದಿವಸದವರೆಗೆ ಅದಕ್ಕೊಂದು ಶೆಲ್ಫ್ ಲೈಫ್ ಅಂತ ಇದೆಯಾ?
ಶೆಲ್ಫ್ ಲೈಫ್ ಅಂದರೆ ಈಗ ಹಾಗೆ ಇಡ್ತಿದ್ರೆ, ಕಣಿಲೆಯನ್ನು ಹಾಗೆ ಇಡ್ತಿದ್ರೆ ಒಂದು ನಾಲ್ಕೈದು ದಿವಸ ಆದರೂ ತೊಂದರೆ ಇಲ್ಲ, ಸ್ವಲ್ಪ ಬೆಳೀತಾ ಇರ್ತದೆ ಸ್ವಲ್ಪ ಸ್ವಲ್ಪ.
ಹ್ಞೂ ತೊಂದರೆ ಬೆಳೀತಾ ಇರ್ತದೆ. ಹಾಂ,
ಅಂದರೆ ಅವತ್ತು ಕಡ್ದಷ್ಟು ಸಿಗುವುದಿಲ್ಲ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತದೆ.
ಸಿಗುವುದಿಲ್ಲ. ಹ್ಞೂ ಹ್ಞೂ
ಮತ್ತು ನೀರಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ರೆ ಹದಿನೈದು ದಿವಸ ಆದರೂ ಏನಾಗುವುದಿಲ್ಲ ಏನಾಗುವುದಿಲ್ಲ ಹದಿನೈದು ಇಪ್ಪತ್ತು
ಏನಾಗೋದಿಲ್ಲ ಏನಾಗೋದಿಲ್ಲ. ಹ್ಞೂ ಹ್ಞೂ
ಅಲ್ಲ, ಮೊನ್ನೆ ಒಬ್ರು ನನ್ನ ಹತ್ರ ಹೇಳಿದ್ರು, ಈ ಕಣಿಲೆಯನ್ನು
ದಿವಸ. ಹಾಂ
ಹ್ಞೂ
ನೀವು ಪೀಸ್ ಮಾಡಿ
ಹ್ಞೂ
ಹೌದು,
ಒಂದು ಇದರಲ್ಲಿ ಎಂತದ್ರಲ್ಲಿ ಒಮ್ಮೆ ಅದನ್ನು ಹಾಗೇ ನೀವು ಇಟ್ಟರೂ ತೊಂದರೆ ಇಲ್ಲ, ಒಮ್ಮೆ ನೀರಿನಲ್ಲಿ ಹಾಕಿ ಮತ್ತೆ ನೀರನ್ನು ತೆಗೆಯುವುದು, ಮತ್ತೆ ನೀವು ಅದನ್ನು ಫ್ರಿಜ್ಜಿನಲ್ಲಿ ಹಾಕಿಟ್ರೆ ಮತ್ತೆ ಎಂತ ಮಂಡೆ ಮಾರಿಯೂ ಇಲ್ಲ ಅದಕ್ಕೆ, ಅದು ಉಪಯೋಗಿಸ್ಲಿಕ್ಕೆ ಆಗ್ತದೆ ಅಂತ.
ಹಾಂ ಹೌದು, ನೀರು ಹಾಕಿ ತೆಗೆಯುವುದು. ಹಾಂ ಎಂತ ಇಲ್ಲ. ಹಾಗೆ ಉಪ್ಪಿನಲ್ಲಿ ಉಪ್ಪು ಸೊಳ್ಳೆ ಹಾಕ್ತಾರಲ್ಲ ಹಾಗೆ ಹಾಕ್ಬೋದು. ಉಪ್ಪು ಸೊಳ್ಳೆ ಹಾಕಿದಾಗೆ
ಹ್ಞೂ ಹ್ಞೂ
ಉಪ್ಪು ಸೊಳೆ ಹಾಕಿದ್ರೆ ನಿಮಗೆ ಆ ಇದು ಬರುದಿಲ್ಲ ಅಂತ, ಯಾವುದು ಆ ಕೂಡ್ಲೆ ಫ್ರೆಶ್ ಮಾಡಿದ ಅದು ಬರುದಿಲ್ಲ.
ಹಾಂ ಅದು ಬರುದಿಲ್ಲ, ಅದು ಅದು ಬರುದಿಲ್ಲ, ಅದು ಬರುದಿಲ್ಲ.
ಅದು ಆ ಉಪ್ಪಿನ ಒಂದು, ಈಗ ನಾವು ನೀರು ಮಾವಿನಕಾಯಿ ಹಾಕಿದ ಹಾಗೆ ಅದು ಪರಿಮಳ ಬರ್ತದೆ.
ಹೌದು ಹೌದೌದು, ಹಾಗೆ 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 ಆಗ್ತದೆ. ಹೌದು
ಇದು ಹಳದಿ ಬಿದಿರು ಅಂತ ಇರ್ತಲ್ಲ, ಈಗ ಸಾಫ್ಟ್ ತುಂಬ ಮೆದುವಾದ, ಅದರ ಕಣಿಲೆ ಉಪಯೋಗಿಸ್ಬೋದಾ?
ಹೌದು, ಹಳದಿ ಬಿದಿರು. ಹೌದು ಹೌದು, ಮಾಡ್ಬೋದು, ಉಪಯೋಗ ಮಾಡ್ಬೋದು, ಅದು ಕೂಡ ಮಾಡ್ಬೋದು.
ಮಾಡ್ಬೋದಾ?
ಈ ಹೊಳೆ ಬದಿಯೆಲ್ಲ ಇರ್ತದೆ ಜಾಸ್ತಿ.
ಯಾಕಂದರೆ ಈಗ ಊರಲ್ಲಿ ಹೆಚ್ಚಾಗಿ ಯಾರು
ಹ್ಮ್ ಹ್ಮ್
ಹೌದು, ಮಾಡುದಿಲ್ಲ, ಮಾಡ್ಬೋದು ಮಾಡ್ಬೋದು, ಉಪಯೋಗ ಮಾಡ್ಬೋದು, ಮಾಡು ತೊಂದರೆ ಇಲ್ಲ.
ಉಪಯೋಗ ಮಾಡೋದಿಲ್ಲ. ಹಾಗೆ ಮಾಡೋದಕ್ಕಿಂತ ಅಂದರೆ ಬಹುಶಃ ರುಚಿಯಲ್ಲಿ ವ್ಯತ್ಯಾಸ ಇದೆಯೇನು
ಅಲ್ಲ ಅಲ್ಲ, ರುಚಿಯಲ್ಲಿ ಹಾಂ ಸ್ವಲ್ಪ ವ್ಯತ್ಯಾಸ ಬರ್ತದೆ. ಒಂದು ಇದು ತಳಿ ಮತ್ತು ಇನ್ನೊಂದು ತಳಿ ಆಗುವಾಗ ವ್ಯತ್ಯಾಸ ಬರ್ತದೆ.
ಹ್ಞೂ ಬರ್ತದೆ ಇರ್ತದಲ್ಲ.
ಹೌದು ಹೌದು.
ಈ ಬಿದಿರುಗಳಲ್ಲಿ ನಾನು ಮುಳ್ಳು ಕಾಣ್ತಾ ಇಲ್ಲ.
ಹಾಂ ಇದರಲ್ಲಿ ಇಲ್ಲ, ಮುಳ್ಳಿಲ್ಲ ಯಾವುದರಲ್ಲಿ ಕೂಡ ಇಲ್ಲ.
ಈ ಬಿದಿರುಗಳಲ್ಲಿ ಈ ಯಾವುದೇ ವೆರೈಟಿಯಲ್ಲಿ ಮುಳ್ಳುಗಳಿಲ್ಲ, ಸೇಫ್ ಆಗಿದ್ರೆ.
ಯಾವುದು ಜಾತಿ ಯಾವುದೇ ವೆರೈಟಿಯಲ್ಲಿ ಮುಳ್ಳಿಲ್ಲ ಇದರಲ್ಲಿ, ಇಲ್ಲ ಇಲ್ಲ. ಹೌದು ಹೌದು. ನಾವೀಗ ಎಲ್ಲಿ ಬೇಕಾದ್ರೆ ಸ್ವಲ್ಪ, ಆದರೆ ಎಲೆ ಸ್ವಲ್ಪ ಮಾತ್ರ ತುರಿಸುವ
ಹಾ ಹಾ
ಹ್ಞೂ ಹ್ಞೂ
ಇದಿರ್ತದೆ. ಇದರ ಅಡಿಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇದಿರ್ತದೆ, ಯಾವುದು ಸ್ವಲ್ಪ ಈ ಹಾಂ ಸೂಂಗು ಸೂಂಗು ಅಂತ ಹೇಳ್ತೇವಲ್ಲ,
ಹುಡಿಯಾಗಿ ಪೌ ಹೌದೌದು.
ಅದು ಈ ಕಸಿ ಹುಲ್ಲಿನಲ್ಲೆಲ್ಲ ಇರ್ತದಲ್ಲ.
ಹಾಂ ಕಸಿ ಹುಲ್ಲಿನಲ್ಲಿ ಇರ್ತದೆ. ಹಾಗೆ ಇದರಲ್ಲಿ ನೋಡಿ ಇಲ್ಲಿ ಸಣ್ಣಕ್ಕೆ ಕಾಣ್ತದೆ, ಇಲ್ಲಿ
ಹ್ಮ್ ಹ್ಮ್ ಅದು
ಹಾಂ ಹಾಂ ಹಾಂ
ರೋಮದ ಥರ
ಕೆಲವರಿಗೆ ಆಗುದಿಲ್ಲ ಇರ್ಬೋದು,
ಹ್ಞೂ ಹ್ಞೂ ಅದು ತುರಿಸುವ ಅಂತ ತುರಿಸ್ತದೆ.
ಅದು ಸ್ವಲ್ಪ ತುರಿಸ್ತದೆ. ಹೌದು, ಅದು ಕಣಿಲೆಯಲ್ಲಿ ಕೂಡ ಹಾಗೆ ಸ್ವಲ್ಪ ಅದರ ಹೊರಗಡೆ
ಒಂದು
ಕಾಣ್ತದೆ.
ಸ್ವಲ್ಪ ಕಾಣ್ತದೆ ಕಾಣ್ತದೆ ಪೌಡರ್ನಾಗಿರ್ತದೆ.
ಒಂದು ಒಂಥರ ಪೌಡರ್ನಾಗೆ. ಹ್ಞೂ
ಅದು ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ
ಕುದುರೆಯದೆ ಆಡುವ ಮಕ್ಕಳಿಗೆ
ಕಣಿಲೆಯ ಹೊರಭಾಗದಲ್ಲಿ.
ಓ
ಕುದುರೆಯದೆ
ಹಾಂ, ಕಣಿಲೆ ಹೊರಭಾಗ ಸಣ್ಣ ರೋ ರೋಮದಾಗಿರ್ಬೋದು,
ಹೌದು, ಸಣ್ಣ ಒಂದು ರೋಮದಾಗೆ. ಹೌದು, ಅದು ನಮಗೆ ಸ್ವಲ್ಪ ತುರಿಸುವ ಹಾಗೆ.
ಅದು ತುರಿಸ್ಬೋದು.
ಹೌದು ಹೌದು.
ಹ್ಞೂ
ಧಾನ್ಯ ಹೇರುವಂತ ಮುತ್ತಿನ ಮುರುವಾದೆ ಧಾನ್ಯ
ಈ ಒಣಗಿದ್ದೆಲ್ಲ ತೆಗಿಬೇಕು ಹೇಳುದು ನೀವು ಅಲ್ಲ?
ಹ್ಞೂ ಹೌದು, ಈ ಒಣಗಿದ್ದೆಲ್ಲ ತೆಗೆದು ಕ್ಲೀನ್ ಮಾಡಬೇಕು.
ಹಾಂ ಹಾಂ
ಈ ಕಣಿಲೆ ಈಗ ಈ ಬರುವ ಟೈಮಲ್ಲೆಲ್ಲ ಇದರ ಬು ಹಿಂಡು ಕೂಡ ಹಾಗೆ, ಬುಡದಲ್ಲಿ ಯಾವುದು ಸೊಪ್ಪು ಯಾವುದು ಇರಬಾರ್ದು, ಕ್ಲೀನ್ ಬೇಕು.
ಓ ಹೋ ಹ್ಞೂ ಹ್ಞೂ ಹ್ಞೂ
ಇದ್ದಷ್ಟು ಈ ಕಣಿಲೆ ಚೆಂದಾಗಿ ಬರ್ತದೆ, ಬೆಳವಣಿಗೆ ಒಳ್ಳೆದಿರ್ತದೆ.
ಸೊ ಅದರ ಬೆಳವಣಿಗೆ ಒಳ್ಳೆಯ ಒಳ್ಳೆಯದಾಗ್ತದೆ.
ಹಾಂ, ಮತ್ತು ಅದಕ್ಕೆ ಯಾವುದು ಈ ಫಂಗಸ್ ಅಟ್ಯಾಕ್ ಆಗೋದು ಯಾವುದು ಆಗುದಿಲ್ಲ. ಈ ಅಂದರೆ ಒಣಗಿದ ಬಿದ್ದಿದ್ದರೆ ಆ ಬಿದಿರಿಗೆ ಫಂಗಸ್ ಅಟ್ಯಾಕ್ ಆಗ್ತದೆ.
ಆಗುವುದಿಲ್ಲ. ಹ್ಞೂ ಅಟ್ಯಾಕ್ ಆಗ್ತದೆ.
ಅದು ಇದಕ್ಕೆ ಸ್ಪ್ರೆಡ್ ಆಗುದು.
ಹೌದು, ಇದಕ್ಕೆ ಸ್ಪ್ರೆಡ್ ಆಗ್ತದೆ.
ಹ್ಞೂ ಹ್ಞೂ
ಅದು ಈ ಸಲ ಮಳೆ ಈಗ ಜಾಸ್ತಿ ತಗೊಂಡದೆಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಇನ್ನು ಆಗಬೇಕಷ್ಟೇ, ಮಾಡಬೇಕಷ್ಟೇ ಎಲ್ಲ
ಸೊ ಬಿದಿರಿನ ಕೃಷಿ ಅಂತ ಹೇಳಿದರೆ ಅದರ ಕೃಷಿ ಮೆತ್ತ ಕ್ರಮಗಳಿದೆ, ಪದ್ಧತಿಗಳಿದೆ.
ಕ್ರಮಗಳಿದೆ. ಹೌದು ಹೌದು, ಅದೇ ಹಾಗೆ ಅಲ್ಲ ಹಾಗೆ ಅಲ್ಲ ಹಾಗಲ್ಲ ಹಾಗಲ್ಲ.
ನಾವು ಕಾಡು ಬಿದಿರಿನ ಹಾಗೆಲ್ಲ
ಇದು ಕ್ರಮ ಪ್ರಕಾರ ಮಾಡಿದರೆ ಅದು ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತದೆ.
ಹೌದು,
ಸೊ ಇದಕ್ಕೆ ಫರ್ಟಿಲೈಸರ್ ಕೊಡೋದು ಹಾಗೇನಿಲ್ಲ
ಫರ್ಟಿಲೈಸರು ಫಸ್ಟಿಗೆ ಕೊಟ್ಟರೆ ಒಳ್ಳೆಯದು, ನೆಟ್ಟು ಒಂದು ಎರಡು ವರ್ಷ, ಮತ್ತು ನೀರಾವರಿ ಕೂಡ ಹಾಗೆ ಮಾಡಿದರೆ ಒಳ್ಳೆಯದು.
ವರ್ಷ. ಹ್ಞೂ ಹ್ಞೂ ಹ್ಞೂ
ಈಗ ಅದರಲ್ಲಿ ಮತ್ತೊಂದು ಹೇಳಿದರೆ, ಈಗ ವರ್ಷ ಇಡೀ ನಮಗೆ ಕಣಿಲೆ ಸಿಗುವ ಹಾಗೆ ಮಾಡಲಿಕ್ಕೆ ಆಗ್ತದೆ.
ಹೇಗೆ?
ಅದು ಅಂದರೆ ವರ್ಷ ಇಡೀ ನಾವು ನೀರಾವರಿ ಕೊಡಬೇಕು. ಯಾವುದಾದ್ರು ಸ್ಪ್ರೇ ಜೆಟ್ಟ ಸಣ್ಣಕ್ಕೆ ಮಿಸ್ಟಾಗಿ ಬೀಳುವ ಹಾಗೆ ಮಾಡಿದರೆ ವರ್ಷ ಇಡೀ ಕಣಿಲೆ ಬರ್ತದೆ.
ಓಹೋ ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ, ನೀವು ಹೊಳೆ ಬದಿಯಲ್ಲಿ ಎಲ್ಲ ಕಣಿಲೆ ವರ್ಷ ಇಡೀ ಬರ್ತಾ ಇರ್ತದೆ.
ಹ್ಞೂ ಹೌದು ಹೌದು
ಇದರಲ್ಲಿ ಕೂಡ ಹಾಗೆ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು. ಹ್ಞೂ ಹ್ಞೂ ಸೊ ಒಂದು ಹ್ಞೂ
ಆದರೆ ಒಂದು ಎಂತ ಹೇಳಿದರೆ, ಕೆಲವು ಈ ಆಟಿ ತಿಂಗಳಲ್ಲಿ ಮಾತ್ರ ಕಣಿಲೆ ಉಪಯೋಗ ಅಂತ ಹೇಳ್ತಾರೆ ಊರಿನಲ್ಲಿ ಎಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈಗ ಮಾರ್ಕೆಟಿಂಗ್ ಹೇಗುಂಟು ಅಂತ ಗೊತ್ತಿಲ್ಲ, ಈಗ ನೋಡ್ಬೋದು ಮಾಡಿ.
ಹ್ಞೂ ಹ್ಞೂ ಸೊ ವರ್ಷವಿಡೀ ಇದು ತರಕಾರಿಯಾಗಿ ಒಂದು ಮಾರುಕಟ್ಟೆ ಇನ್ನಷ್ಟು ಡೆವಲಪ್ ಆಗಬೇಕಿದೆ.
ಹಾಂ ಹೌದು, ಡೆವಲಪ್ ಆಗಬೇಕು.
ಈಗ ವಿಶೇಷವಾಗಿ ಈ ಶ್ರಾವಣ ಮಾ ಆಟಿ ತಿಂಗಳಿನಲ್ಲಿ ಅದಕ್ಕೆ ಡಿಮಾಂಡ್ ಇದೆ, ಜನ ಹೆಚ್ಚು ತಿಂತಾರೆ.
ಶ್ರಾವಣ ಹೌದು, ಹಾಂ ಈ ತಿಂಗಳಲ್ಲಿ ಹೌದು ಜಾಸ್ತಿ. ಹೌದು ಹೌದು ಹೌದು.
ಹ್ಞೂ
ಫಸ್ಟಿಗೆ ಹೇಳುವಾಗ ಎಲ್ಲರೂ ಬೆದುರಿಗೆ ಏನು ಕೆಲಸ ಇಲ್ಲಪ್ಪ ಅಂತ ಹೇಳುವುದಷ್ಟೇ.
ಹೌದು, ಹಾಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಕೆಲಸ ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಇರ್ತದಲ್ಲ.
ಅದೇ ಎಲ್ಲದಕ್ಕೂ ಕೆಲಸ ಇರ್ತದೆ.
ಆದ್ರೆ ನೀರು ನಮ್ಮ ಅಡಿಕೆ ತೋಟದಾಗೆ ನೀರು
ಹ್ಞೂ
ಹೌದು, ನೀರು ಬೇಕು ಅಂತ ಹಾಗೆ ಇಲ್ಲ, ಹಾಗೆ ಇಲ್ಲ.
ಹಾಕುದು ಅದೆಲ್ಲ ಏನಿಲ್ಲ ಅಲ್ಲ, ಆ ಕೆಲಸ ಸ್ವಲ್ಪ ಕಡಿಮೆ ಆ ಲೆಕ್ಕದಲ್ಲಿ.
ಹೌದು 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 ಹೌದು.
ಮತ್ತೆ ಆಗಾಗ ಅಲ್ಲ, ಇದಕ್ಕೀಗ ನಾವು ಸ್ಪ್ರೇ ಅದೆಲ್ಲ ಏನಿಲ್ಲಲ್ಲ, ಹಾಗಿದ್ರೆ ನಾವು
ಮತ್ತೆ ಇನ್ನು ಬೆಳೆದ ಬೆದರಿಗೆ ಮಾರ್ಕೆಟ್ ನೋಡ್ಬೇಕಷ್ಟೆ ನಾವು. ಏನಿಲ್ಲ ಏನಿಲ್ಲ ಏನಿಲ್ಲ.
ಈಗ ಬಿದಿರಿನ ಬೇರೆ ಬೇರೆ ವಿಧಗಳಿದೆ,
ಅದಕ್ಕೂ ಸಹ ಒಂದು ಇದುವೇ ಅಲ್ಲ.
ಹೌದು
ಆದರೆ ಮಾರ್ಕೆಟು ಆತ ಇನ್ನಷ್ಟು ಮಾರ್ಕೆಟ್ ಬರಬೇಕಷ್ಟೆ, ಒಂದು ಸ್ಟೆಬಿಲೈಸ್ ಆಗಬೇಕಷ್ಟೆ.
ಹೌದು, ಮಾರ್ಕೆಟ್ ಬರಬೇಕಷ್ಟೆ ನಮ್ಮ ಊರಿಗೆ ಅಂದರೆ. ಹೌದು ಹೌದು, ನಮ್ಮ ಈ ದಕ್ಷಿಣ ಕನ್ನಡ ಈ ಭಾಗದಲ್ಲಿ ಬೆದರು ಭಾರಿ ಕಡಿಮೆ ಬೆಳೆ.
ಹ್ಞೂ ಹ್ಞೂ ಹ್ಞೂ
ಈಗ ಕಿಸಾನ್ ಸಂಘ ಅದರ ಮುಖಾಂತರ ಎಲ್ಲ ಸ್ವಲ್ಪ ಗಿಡ ವಿತರಣೆ ಮಾಡ್ತಾ ಇದ್ದಾರೆ. ಮತ್ತು ಗ್ರಾಮಜನ್ಯ ಅಂತ ಒಂದು ಎಫ್ ಪಿ ಒ ಇದೆ, ಅವರ ಮುಖಾಂತರ ಮಾಡ್ತಾರೆ.
ಹೌದೌದು. ಹ್ಞೂ
ಮತ್ತೊಂದು ಬೆಳೆಗ ಇದು ಕೃಷಿಕರಿಗೆ ಒಂದು ತರಬೇತಿ ಹಾಗೆ ಈ ಬಿದಿರು ಕೃಷಿಯ ಬಗ್ಗೆ ಒಂದು ಮಾಹಿತಿ ಕಾರ್ಯಾಗಾರ ಅದೆಲ್ಲ ಆಗ್ತಾ ಇದೆ ಈಗ.
ಹ್ಞೂ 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 ಆ ಥರ ಎಲ್ಲ ಇದೆ. ಸೊ ಆಸಕ್ತಿ ಇರುವವರಿಗೆ ಬೇಕಾದಷ್ಟು ದಾರಿಗಳಿದೆ ಈಗ ದಾರಿಗಳು.
ಹೌದು ಹೌದು, ಹಾಂ, ದಾರಿಗಳಿದೆ. ಹೌದು.
ಏ ಚಪ್ಪರದ
ಸೊ ಇಲ್ಲಿ ನೀವು ಬಿದಿರನ್ನ ನಟ್ಟದ್ದು ಬೇರೆ ಬೇರೆ ಮಡಿಗಳನ್ನು ಮಾಡಿದಾಗ ಕಾಣ್ತದೆ.
ಹಾಂ, ಅಲ್ಲ, ಇದು ಮೊದಲು ರಬ್ಬರ್ ಇದ್ದ ಜಾಗ ಇದು, ಅದರಲ್ಲಿ ಬಿದಿರು ನೆಟ್ಟದ್ದಾಗಿದೆ ಇದು.
ನೀವು ಅದಕ್ಕೋಸ್ಕರ ಮಾಡಿದ ಕೃಷಿ? ಹ್ಞೂ ಹ್ಞೂ ಓಹೋ ಹೋ.
ಈಗ ಪ್ಲಾಟ್ಫಾರ್ಮ್ ಮಾಡಿ ಕೂಡ ನೆಡಬಹುದು, ಆದರೆ ಇದು ರಬ್ಬರ್ ಇದ್ದ ಹಳೆ ರಬ್ಬರ್ ಕಡ್ದ ಮೇಲೆ ಇಲ್ಲಿ ಬಿದಿರು ನೆಟ್ಟ ಜಾಗ ಇದು.
ಹ್ಞೂ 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 ಸೊ ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಮಾಡಿದ್ದಾರೆ.
ಹೌದು, ಹಾಗೆ, ಹೌದು ಹೌದು.
ಹ್ಞೂ ಹ್ಞೂ
ಅದು ಜಾತಿ ಬೇರೆ ಗೊತ್ತಾಗ್ತದೆ, ಇದ್ರದ ಗಂಟು ದೊಡ್ಡ ದೂರ.
ಆ ಗಂಟು ಹೌದು, ಇದು ದೂರ, ಇದು ಸಪೂರ ಉಂಟು ನೋಡಿ, ಸಪೂರ ಬಂದಿದೆ ನೋಡಿ ಇದು
ಹ್ಮ್ ಹ್ಮ್ ಹೌದೌದು, ಇದು ಗಂಟು ಗೊತ್ತಾಗ್ತದೆ ನೋಡಿ, ಈ
ಗಂಟು ಗೊತ್ತಾಯ್ತು.
ಯಾವುದು?
ಕಣಿಲೆಯ ಗಂಟು ಸಹ
ಹ್ಞೂ ಇದ್ಯಾವುದು ವೆರೈಟಿ?
ಹೌದು,
ಶುರುವಿಂದಲೇ
ಇದು ಕಣಿಲೆ ವೆರೈಟಿ ಅಲ್ಲ?
ಇದು ಕಣಿಲೆ ವೆರೈಟಿ ಅಲ್ಲ, ಇದು
ಹ್ಞೂ ಹ್ಞೂ ಹ್ಞೂ
ಗಂಟು ದೂರ.
ಗಂಟು ದೂರ ಉಂಟು. ಹೌದು
ಹ್ಞೂ ಹ್ಞೂ ಸೊ ಕಣಿಲೆ ವೆರೈಟಿಯಲ್ಲಿ ಗಂಟು ಹತ್ತಿರ ಬರ್ತದೆ,
ಹೌದು, ಹತ್ತಿರ ಬರ್ತದೆ, ಅದು ಬೆಳೆದಾಗೆ ದೂರ ಆಗ್ತದೆ, ಆದರೆ ದಪ್ಪ ಬರ್ತದೆ, ಸ್ವಲ್ಪ ದಪ್ಪ ಬರ್ತದೆ.
ದೂರ ಆಗ್ತದೆ, ದಪ್ಪ ಬರ್ತದೆ. ಹ್ಞೂ ಹ್ಞೂ ಸೊ ಎಲೆ ಮೂಲಕ ವೆರೈಟಿಯನ್ನು ಗುರುತಿಸಲಿಕ್ಕೆ ಆಗ್ತದಾ?
ಹಾ, ಗುರುತಿಸ್ತಾರೆ. ನಮಗೆಲ್ಲ ಸಾಧ್ಯ ಆಗ್ಲಿಲ್ಲ ಈಗ, ಅಂದ್ರೆ ನಾವೀಗ ಈಗ ಹೊಸ ಕೃಷಿ ಅಲ್ಲ, ಅದು ಬರಲಿಲ್ಲ ನಮಗೆಲ್ಲ.
ಹಾಂ ಹಾಂ ನಿಮಗೆ ಆ ಪರಿಣಿತಿ ಬರಬೇಕಷ್ಟೆ. ಹ್ಞೂ ಹ್ಞೂ
ಅದು ಒಂದೊಂದು ತಳಿಯದು ಒಂದೊಂದು ಟೈಪು ಎಲೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸಪೂರ ಅದೆಲ್ಲ ಹೀಗೆ ವ್ಯತ್ಯಾಸ ಇರ್ಬೋದು.
ಹೌದು, ಸಪುರ ಅಗಲ ಅಲ್ಲ, ಹೌದು, ಎಲ್ಲದರಲ್ಲಿ ಉಂಟು ಈಗ.
ಹ್ಞೂ
ಓ, ಅದಕ್ಕೆ ಸಾಮಾನ್ಯ ಎಷ್ಟು ಇದಾಗಿರ್ಬೋದು ಈಗ? ಓ, ಅಲ್ಲಿ ಒಂದು ಕಣಿಲೆ ಕಾಣ್ತದಲ್ಲ ಆ ಮೇಲೆ ಹೋದ.
ಆ ಮೇಲೆ ಹೋದ ಅದಕ್ಕೆ ಅದೇ ಅದೊಂದು ಐದು ವರ್ಷದ್ದೇ ಫಸ್ಟಿಗೆ ಬಂದದ್ದೇ ಇರ್ಬೋದು.
ಹ್ಮ್ ಅಲ್ಲ ಅದಲ್ಲ, ಓ ಈ ಎಳತು ಕ- ಕಣಿಲೆ ಉಂಟಲ್ಲ ಉದ್ದದ್ದು, ಹಾ ಅಷ್ಟೇ.
ಯಾವುದು ಎಲ್ಲಿ ಉಂಟು? ಅಲ್ಲಿಯಾ? ಅದು ಸಾಧಾರಣ ಈಗ ಒಂದು ತಿಂಗಳು, ಒಂದು ತಿಂಗಳು. ಹೌದು,
ಹಾ
ಹೋಗುವಲ್ಲಿ.
ಹ್ಞೂ ಅಲ್ಲ ಇಲ್ಲೆಲ್ಲ.
ಅಲ್ಲ ಇಲ್ಲಿ ಆಫ್ ಮಾಡ್ಲ
ಹ್ಞೂ
ಹೇಳಿಗ ಹಾರಕು.
ಹ್ಞೂ
ಸತ್ತವಗೆ ಚಟ್ಟವಾದೆ ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೇ ಬಿದಿರಮ್ಮ ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೆ.
ಬನ್ನಿ ಅಪ್ಪ.
ಬಿದಿರಮ್ಮ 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 ತಾಯಿ ಕೇಳೆ, ನೀನ್ಯಾರಿಗಲ್ಲದವಳೆ,
ಈಗ
ಇದು
ನೀನ್ಯಾರಿಗಲ್ಲದವಳೆ,
ಅದು ಬೆಳದಿತ್ತಿಲ್ಲ.
ಇದು ಬೆದಿರಿನದೇ.
ನೀನ್ಯಾರಿಗಲ್ಲದವಳೆ.
ಹ್ಮ್
ನೋಡಿ, ನಾವೀಗ ಒಂದು ವಿಶಿಷ್ಟವಾದ ಇನ್ನೊಂದು ತಳಿಯ ಬಿದಿರನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ಬರ್ಮಾ ಬಿದಿರು ಅಂತ ಹೆಸರು. ಇದನ್ನು ಕಣಿಲೆಯಾಗಿ ಬಳಸಬಹುದು ಅಂತ ಅವ್ರು ಹೇಳ್ತಾರೆ. ಬರ್ಮಾ ಬಿದಿರಿನ ಒಂದು ಗ್ರೋತನ್ನು ನೋಡಿ
ಇದು ಬೆಳದ್ದು ಬೆಳದ್ದಿಲ್ಲ.
ಯಾವುದು ಬೆಳೆದು ಬೆಳೆದಿದೆ. ಹೀಗೆ ಹಿಡಿಲಿಕ್ಕೆ ಸಿಗುದಿಲ್ಲ, ಈಗ ಹೀಗೆ
ನೋಡಿ, ಎರಡು ಕೈಯಲ್ಲಿ ಸಿಗೋದಿಲ್ಲ.
ಹಿಡಿಲಿಕ್ಕೆ ಸಿಗುದಿಲ್ಲ. ಮತ್ತು ಕೂಡ ನೋಡಿ ಇಷ್ಟು ಬಾಕಿ ಆಗ್ತದೆ ನೋಡಿ.
ಹ್ಞೂ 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 ಹ್ಞೂ
ಸಾಧಾರಣ ಅಡಿಕೆ ಮಾರೋದಕ್ಕಿಂತ ದಪ್ಪ ಬಂದಿದೆ ಇದು, ಬಂದಿದೆ.
ಬಂದು ಸಾಧಾರಣ ಎಷ್ಟು
ಇದೊಂದು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ. ಹ್ಞೂ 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 ಬರ್ಮಾ ಬಿದಿರು ಇದು ಯಾಕೆ ಬಳಕೆ ಹೆಚ್ಚು ಬಳಕೆ?
ಹೌದು, ಬರ್ಮಾ ಬಿದಿರು. ಹೌದು, ಬ್ರೆಡ್ ಇದು ಅದೇ ಪೇಪರು ಮತ್ತೆ ಅಗರಬತ್ತಿ ಸ್ಟಿಕ್ ಆ ಥರದಕ್ಕೆಲ್ಲ ಕಣಿಲೆ ಉಪಯೋಗ ಮಾಡ್ಬೋದು ಮಾಡ್ಬೋದು
ಪೇಪರ್ ಆ ಥರದಕ್ಕೆಲ್ಲ ಬಳಕೆ. ಹ್ಞೂ ಹ್ಞೂ ಮಾಡ್ಬೋದು. ಹ್ಞೂ ಹ್ಞೂ
ಇದು ಮೊಜಂಟಿಯ ಇದು ಮಾಡ್ಲಿಕ್ಕೆ ಆಗುದಿಲ್ಲ.
ಆ ಪೆಟ್ಟಿಗೆಗೆ ಮಾಡ್ಬೋದು.
ಆ ಮೊಜಂಟಿ ಜೇನೊಕ್ಕಲಿನ.
ಹೌದು, ಆ ಜೇನೊಕ್ಕಲ್ಲು ಹಿಡಿದಾಗ್ಲಿಕ್ಕೆಲ್ಲ ಮಾಡ್ಬೋದು.
ಹ ಹೌದು, ಇದು
ಅದರ ಗಂಟೆ ಎರಡು ಗಂಟೆ ಉಳಿಸಿ.
ಹ್ಞೂ
ಸ್ವಲ್ಪ ಇನ್ನೂ ದೊಡ್ಡದಾಗ್ತದಲ್ಲ.
ಹೌದು, ದಪ್ಪ ಉಂಟು ಪೈಪಿನ ಹಾಗೆ,
ಹಾ,
ಪೈಪಿನ ಸಿಗ್ತದೆ,
ಒಳಗೆ ಗೋಳೆ ಸಿಗ್ತದೆ ಅದು.
ಒಳ ಒಳಗೆ ಟೊಳ್ಳಲ್ಲ ಹೀಗೆ ಒಂದು.
ಆ ಟೊಳ್ಳು ಉಂಟು, ಟೊಳ್ಳು ಉಂಟು, ಮಾಡ್ಬೋದು, ಬಳಸ್ಬೋದು.
ಅದಕ್ಕೂ ಅದಕ್ಕೂ ಬಳಸ್ಬೋದು. ಹ್ಞೂ
ಈಗ ಮೊದಲೆಲ್ಲ ಬೆದರಿನಲ್ಲೇ ಮಾಡ್ತಿದ್ದದ್ದಲ್ಲ.
ಹೌದು ಹೌದು, ಇದಕ್ಕೊಂದು ಎರಡು ಹೊಟ್ಟೆ ತೆಗೆದ್ರೆ
ಹಾ,
ಹ್ಞೂ ಹ್ಞೂ
ಮೊಜಂಟಿ ಕೂತೊಳಿಸ್ಬೋದು.
ಹ್ಞೂ ಹ್ಞೂ
ಗಂಟು ದೊಡ್ಡದಾಗುವಾಗ
ಹೌದು, ಒಳಗೆ ಗಾತ್ರ ಜಾಸ್ತಿ.
ಸೊ ನೀವು ನೀವು ರೆಗ್ಯುಲರ್ ಭೇಟಿ ಭೇಟಿ ಕೊಡ್ತಾ ಇರ್ತೀರಾ ಇಲ್ಲಿಗೆ?
ಹೇಗೆ?
ನಿಮ್ಮ ಈ ಸ್ಥಳಕ್ಕೆ ಬರ್ತಾ ಇರ್ತೀರಾ?
ಹೌದು, ಬರ್ತಾ ಇರ್ತೇವೆ ಯಾವಾಗಲೂ ಬಂದು ಕಣಿಲೆ ಬೇಕಾದಾಗೆಲ್ಲ.
ಬರ್ತಾ ಇರ್ತೀವಿ,
ಹೌದು, ಕೊಡ್ತಾ ಇರ್ತೇವೆ.
ಕೊಡ್ತಾ ಇರ್ತೀವಿ, ಡಿಮ್ಯಾಂಡ್ ಇದ್ದಾಗ ಕೊಡ್ತಾ ಇರ್ತೀವಿ.
ತಿಂಡಿ ಮಾಡಿದ್ದಾಗೆ.
ಹ್ಞೂ
ಹೌದು,
ಓಡುವ ಕುದುರೆಯಾದೆ, ಧಾನ್ಯ ಹೇರುವಂತ ಮುತ್ತಿನ ಮುರುವಾದೆ, ಧಾನ್ಯ
ಈ ಕಣಿಲೆ ದೋಸೆ ಮತ್ತು ಮಾಡ್ತಾವ.
ದೋಸೆ ಮಾಡ್ತವಾಳಿ ಸುಟ್ಟವು.
ಹೇರುವಂತ ಮುತ್ತಿನ
ಅಪ್ಪ ಅಪ್ಪ ಲಾಭ ಭಾರಿ ಲಾಯ್ಕ ಹೌದು ಅಪ್ಪಮ್ಮ.
ಅದರೊಂದರೆ ಹೇಳಿ.
ನಿಮ್ಮ ಏನಾದರೂ ಹಳೆ ನೆನಪುಗಳಿದೆ ಬಿದಿರಿಗೆ ಸಂಬಂಧ?
ಹಳೆ ನೆನಪು ಅಂತ ಹೇಳಿದರೆ ಮೊದಲಿಗೆ ನಮ್ಮ ಅಮ್ಮ ಮತ್ತು ಅಜ್ಜಿ ಎಲ್ಲ ಕಣಿಲೆ ಸುಟ್ಟವೆಲ್ಲ ಮಾಡಿಕೊಂಡಿದ್ದರು.
ಹ್ಞೂ ಹ್ಞೂ ಮುಳುಕ ಅದು ಮಾಡ್ಲಿಕ್ಕೆ ಆಗ್ತದಾ?
ಮುಳುಕ ಮುಳುಕ ಹೌದು, ಆಗ್ತದೆ ಆಗ್ತದೆ, ಬಹಳ ಒಳ್ಳೆಯದಾಗ್ತದೆ.
ಹ್ಞೂ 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 ಹೌದಾ?
ನಾವು ಈ ವರ್ಷ ಕೂಡ ಮಾಡಿದ್ದೇವೆ ಒಂದು ಸಲ ನೋಡಲಿಕ್ಕೆ ಬೇಕಾಗಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಚಿಪ್ಸ್ ಕಟ್ಟೋದು ಹಿಂಗೆ ಹೋಗ್ತದೆ ಹಾಗೆ.
ಹಾ, ಸಣ್ಣಕ್ಕೆ ಕೊರೆ ಕೊಳ್ಳಿಲ್ಲ, ಕೊರವಲು ಸುಲಭ.
ಮತ್ತೆ ಕೈ ಬುಡ್ಕಿ ಹೊಡಿ ಹೋಗ್ತದೆ.
ಹ್ಮ್ ಹ್ಮ್
ಹಿಂದೆಲ್ಲ
ಮದುವೆಯೆಂಬುದಕ್ಕೆ ಚಪ್ಪರದ ಕಂಬವಾದೆ,
ಕೃಷ್ಣ ರಾಜಣ್ಣ ಅಂಗಡಿ ಎಲ್ಲ ಹೋಗ್ತದೆ.
ಎಲ್ಲ.
ಮದುವೆಯೆಂಬುದಕ್ಕೆ ಚಪ್ಪರದ ಕಂಬವಾದೆ, ಮೈದೊಂಬು ಕುಣಿತಕ್ಕೆ ನಂದಿಯ ಕೋಲುವಾದೆ, ಮೈದೊಂಬು ಕುಣಿತಕ್ಕೆ ನಂದಿಯ ಕೋಲುವಾದೆ, ಊರೂರು ತೋರುವುದೇ.
ಊರಿಗೆಯ ಕೊಳಲು ಆದೆ, ಊರೂರು ಸೂರು ಆದೆ,
ಎಲ್ಲ ಕೊಟ್ಟು
ಹ್ಮ್ ಹ್ಮ್.
ಊರಿಗೆಯ ಕೊಳಲು ಆದೆ,
ಬೇಸಿಗೆಯಲ್ಲಿ
ನೋಡಿ, ಮುಳ್ಳು ಹಂದಿ
ನಮ್ಮಜ್ಜ
ಎಳೆಯ ಚಿಗುರನ್ನು, ಆ ಗ್ರೋಯಿಂಗ್ ಪಾರ್ಟನ್ನೇ ತಿಂದಿದೆ.
ಹ್ಮ್.
ಕ ಏನು ಕಣಿಲೆ ಅಂತ ಹೇಳ್ತೇವೆ, ಅದನ್ನು ತಿಂದಿದೆ ನೋಡಿ.
ಎಂಟು ಎಂಟು.
ನಾವೀಗ ವಿಶೇಷವಾಗಿ ಕೊಕ್ಕೆ ಬೆದರ,
ಇದೆಲ್ಲ ಕಾಯಿ ಸೊಪ್ಪೆಲ್ಲ ಇದ್ದು ಒಳ್ಳೆ.
ಇದು ಯಾವುದು ವೆರೈಟಿ ಇದು?
ಇದು ಟುಲ್ಡ ಅಂತ ಹೇಳ್ತಾರೆ.
ಹ್ಞೂ,
ಟುಲ್ಡ ದೋಟಿ ಬೆದರು, ದೋಟಿ ಬೆದರು ದೋಟಿಗೆ ಉಪಯೋಗ ಮಾಡ್ಬೋದು.
ದೋಟಿ ಬೆದರು. ಹ್ಞೂ ಹ್ಞೂ
ಮತ್ತು ಇದು ಯಾವುದು ಈ ಫರ್ನಿಚರಿಗೆಲ್ಲ ಆಗ್ತದೆ, ಇಂಡಸ್ಟ್ರಿಯಲ್ ಯೂಸಿಗೆ ಯಾವುದೆಲ್ಲ.
ಫರ್ನಿಚರಿಗೆಲ್ಲ ಆಗ್ತದೆ. ಹ್ಞೂ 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 ಹ್ಞೂ
ಇದು ತೋರ ಆಗ್ತದ?
ಇಲ್ಲ, ತುಂಬ ದೂರ ಬರುವುದಿಲ್ಲ ಇದು.
ಬರೋದಿಲ್ಲ.
ಇಲ್ಲ, ಇದು ಎಷ್ಟು ಸಾಧಾರಣ, ಇದಕ್ಕಿಂತ ಸ್ವಲ್ಪ ಅದು ಬರ್ತದೆ.
ಹ್ಞೂ ಹ್ಞೂ ಸೊ ತೋರ ಬಾರದ ಕಾರಣ ಇದು ಕಣಿಲೆ ಉಪಯೋಗಕ್ಕೆ ಅಷ್ಟು ಪ್ರಯ ಇಲ್ಲ ಇಲ್ಲ.
ಇಲ್ಲ, ಕಣಿಲೆ ಉಪಯೋಗಕ್ಕೆ ಇಲ್ಲ ಇದು. ಹೌದು,
ಫರ್ನಿಚರಿಗೆ ಅದನ್ನು ಸಿಗಿದು ಮಾಡುದು ಅಂತಲ್ಲ ಅವರು.
ಹಾಂ, ಸಿಗಿದು ಮಾಡ್ತಾರೆ. ಮತ್ತು ಇದು ಬಿಸಿ ಮಾಡಿ ಬೆಂಡು ಮಾಡಿ ಕುರ್ಚಿ ಎಲ್ಲ ಮಾಡ್ತಾರಲ್ಲ
ಬಿಸಿ ಮಾಡಿ ಬೆಂಡ್ ಮಾಡಿ. ಹ್ಞೂ
ಹೌದೌದು, ಬೆತ್ತದ ಇದರ
ಅದಕ್ಕೆ. ಹೌದು, ಬೆತ್ತದ ಆ ಟೈಪಿಗೆ.
ಹ್ಞೂ
ಅಂಬಿಗಗೆ ಹುಟ್ಟುವಾದೆ
ಇದು ಒಳಗೆ ತುಂಬ ಟೊಳ್ಳೇನಿಲ್ಲ, ಗಟ್ಟಿ ಉಂಟು.
ಹ್ಞೂ ಒಳಗೆ ಗಟ್ಟಿ ಇದೆ.
ಒಳಗೆ ಗಟ್ಟಿ ಉಂಟು, ತುಂಬ ಈ ಗೋಳೆಯಾಗಿ ಇಲ್ಲ, ಸ್ವಲ್ಪ ದಪ್ಪ ಉಂಟು ಒಳಗೆ.
ಹ್ಞೂ ಇಲ್ಲ, ಒಳಗೆ ದಪ್ಪ ಉಂಟು.
ಹೌದು, ಹಾಂ ಹೌದು, ಸ್ವಲ್ಪ ಗಟ್ಟಿ ಬರ್ತದೆ.
ಸೊ ಫರ್ನಿಚರಿಗೆ ಅದು ಭಾಳ ಸೂ ಸೂಟ್ ಆಗ್ತದೆ.
ಹೌದು
ಹತ್ತುವಗೆ ಏಣಿಯಾದೆ,
ಬಟ್ ಇದು ಉಪಯೋಗ ಬರೋದು ಆಫ್ಟರ್ ಫೈವ್ ಇಯರ್ಸ್, ಐದು ವರ್ಷ.
ಹೌದು, ಫೈವ್ ಇಯರ್ಸ್ ಅಂತ.
ಹತ್ತುವಗೆ ಏಣಿಯಾದೆ, ಸತ್ತವಗೆ ಚಟ್ಟವಾದೆ, ಬಿದಿರಮ್ಮ ತಾಯಿ ಕೇಳೆ ನೀನ್ಯಾರಿಗಲ್ಲದವಳೆ, ಬಿದಿರಮ್ಮ ತಾಯಿ ಕೇಳೆ ನೀನ್ಯಾರಿಗಲ್ಲದವಳೆ,
ನಟೇಶ್ ಅವರೇ, ಈಗ ನೀವು ಒಂದು ಬಿದಿರಿನ ಕೃಷಿಯನ್ನು ಮಾಡ್ತಾ ಇದ್ದೀರಿ.
ಹಾಂ ಹೇಳಿ. ಹೌದು,
ಉಳಿದ ಕೃಷಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಇದು ಒಂದು ನಾವು ಭವಿಷ್ಯದ ಬೆಳೆ ಅಂತ ಒಂದು ತಗೊಳ್ಬೋದು.
ಹ್ಞೂ
ಯಾಕೆಂತ ಹೇಳಿದರೆ ನಮ್ಮ ಊರಲ್ಲಿ ಈಗ ಅಡಿಕೆ ಕೃಷಿ ಎಲ್ಲರಿಗೂ ಗೊತ್ತುಂಟು, ರಬ್ಬರ್ ಗೊತ್ತುಂಟು, ಗೇರು ಬೀಜ ಗೊತ್ತುಂಟು. ಆದರೆ ಈ ಬಿದಿರು ಕೃಷಿ ಒಂದು ಹೊಸತು.
ಹ್ಞೂ
ಆದರೆ ಇದು ನಮಗೆ ಅದರ ಉಪಯೋಗ ಹಲವುಂಟು. ಆದರೆ ನಮ್ಮ ಊರಿಗೆ ಈಗ ಸದ್ಯ ಪರಿಚಯ ಆದಷ್ಟೇ. ಇದು ಭವಿಷ್ಯದಲ್ಲಿ ಒಳ್ಳೆ ಬೇಡಿಕೆ ಉಂಟು ಇದಕ್ಕೆ, ಇಲ್ಲ ಅಂತ ಹೇಳುವಾಗಿಲ್ಲ. ಈಗ ಒಂದು ಐದು ಎಕರೆ ಜಾಗ ಇದ್ದವನಿಗೆ ಒಂದು ಎಕರೆಯಲ್ಲಿ ಆದರೂ ಕಡಿಮೆಯಲ್ಲಿ ಬಿದಿರು ಕೃಷಿ ಮಾಡ್ಬೋದು. ಅಥವಾ ಒಂದು ಕಣಿಲೆ ತಳಿ, ಮತ್ತೊಂದು ಕೊಕ್ಕೆಯ ತಳಿ, ಮತ್ತೊಂದು ಯಾವುದಾದ್ರೂ ಹೀಗೆ ಎರಡು ಮೂರು ತಳಿದು ಒಂದೊಂದು ಗಿಡ ಯಾರ ಸ್ಥಳ ಕಡಿಮೆ ಇದ್ದರೂ ಕೂಡ ಒಂದೊಂದು ಸೈಡಲ್ಲಿ ಸೈಡಲ್ಲಿ ಒಂದು ಹಾಕಿದರೂ ಕೂಡ ಉಪಯೋಗ ಉಂಟು.
ಹ್ಞೂ ಹ್ಞೂ ಸೈಡಲ್ಲಿ ಸೈಡಲ್ಲ.
ಮತ್ತು ಹೀಗೆ ಕ್ರಮೇಣ ಈಗ ಕಡಿಮೆ ಅಂತಲ್ಲ, ಒಂದು ಹತ್ತು ಸೆನ್ಸ್ ಇಪ್ಪತ್ತು ಸೆನ್ಸಲ್ಲಿ ಕೂಡ ಹಾಕಿದರೂ ಕೂಡ ಒಂದು ಗ್ರಾಮದಲ್ಲಿ ಒಟ್ಟಾರೆ ನೋಡಿದರೆ ಹಲವಾರು ಕೃಷಿಕರು ಇರುವಾಗ ಮುಂದೆ ನಮಗೆ ಮಾರಾಟಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ.
ಹ್ಞೂ ಹ್ಞೂ ಸೊ ಆದಷ್ಟು ಜನ ಇದನ್ನು ಬೆಳೆಸಿದರೆ ಮಾರುಕಟ್ಟೆದು ಸುಲಭ ಆಗುತ್ತೆ, ಸುಲಭ ಆಗ್ತದೆ.
ಹೌದು, ಮಾರುಕಟ್ಟೆ ಕೂಡ ಉತ್ತಮ, ಸುಲಭ ಆಗ್ತದೆ. ಹೌದು,
ಹ್ಞೂ ಹ್ಞೂ ಸೊ ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ಹೇಗೆ ಇದು?
ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ಹೇಗೆ ಹೇಳಿದರೆ ಈಗ ಅದೇ ಫಸ್ಟಿಗೆ ಖರ್ಚು ಅದೇ ಫಸ್ಟ್ ಮೊದಲಿಗೆ ಸ್ವಲ್ಪ ಖರ್ಚು ಉಂಟು.
ಖರ್ಚು ಖರ್ಚು ಹ್ಞೂ
ಈಗ ಗಿಡ ಕೂಡ ಆಯ್ಕೆಯಲ್ಲಿ ಕೂಡ ಮುಖ್ಯವಾಗಿ ನಾವು ಗಮನಿಸಬೇಕು.
ಹ್ಞೂ
ಅಂದರೆ ಟಿಶ್ಯೂ ಕಲ್ಚರ್ ಗಿಡ ಸಿಗ್ತದೆ, ಅದನ್ನು ನೆಡಬಹುದು.
ಹ್ಞೂ ಹ್ಞೂ
ಹಾಗೆ ಹಲವಾರು ಈ ಪೊನ್ನಂಪೇಟೆಯಲ್ಲಿ ಕೃಷಿ ಅಭಿವೃದ್ಧಿ ಕೇಂದ್ರ ಉಂಟು, ಅಲ್ಲಿ ಉತ್ತಮವಾದ ಬಿದಿರು ಗಿಡ ತರಿಸಿಕೊಡ್ತಾರೆ. ಹಾಗೆ ಕಿಸಾನ್ ಸಂಘದಿಂದ ತರಿಸಿಕೊಡ್ತಾರೆ. ಹಾಗೆ ಅನುಭವಿಗಳಲ್ಲಿ ಒಂದು ವಿವರಗಳನ್ನು ಪಡೆದುಕೊಂಡು ಉತ್ತಮವಾದ ಒಂದು ತಳಿಯನ್ನು ನಾಟಿ ಮಾಡಬಹುದು.
ನಮಗೆ ಬೇಕಾದನ್ನು ನಮ್ಮ ಉಪಯೋಗಕ್ಕೆ ಯಾವುದು ಸೂಕ್ತ ಸ್ಯಾಂಪಲ್ ಆಗಿ ಬೇಕಿದ್ರೆ ನಡ್ಬೋದು ಮಾಡ್ಬೋದು.
ಹೌದು, ಯಾವುದು ಹೌದು ನಮ್ಮ ಉಪಯೋಗಕ್ಕೆ ಯಾವುದೆಲ್ಲ ಬೇಕು ಅದನ್ನು ಹೌದು ಮಾಡ್ಬೋದು ಮಾಡ್ಬೋದು ಧಾರಾಳ ಮಾಡ್ಬೋದು.
ಈಗ ನಿಮ್ಮ ಈ ಬಿದಿರಿನ ತೋಟಕ್ಕೆ ಬರಬೇಕಿದ್ರೆ ಎಲ್ಲಿ ದಾರಿ? ಈಗ ನಿಮ್ಮ ಇದು ಪ್ಲೇಸ್ ಏನು ಹೊರಗಿನವರಿಗೆ?
ಹೌದು, ಇದು ನಾವು ನಾವು ಮೂಲತಃ ಯಾವಾಗಲೂ ಇರುವುದಂದರೆ ಈಶ್ವರಮಂಗಲದಿಂದ ಮೂಡಾಯೂರು ಅಂತ ಮನೆಯಲ್ಲಿ.
ಹ್ಞೂ
ಇದು ನಮ್ಮದು ಮತ್ತೊಂದು ಕೃಷಿ ಜಾಗ, ಇದು ಹತ್ತಿರವೇ ಒಂದು ನಾಲ್ಕು ಐದು ಕಿಲೋಮೀಟರ್ ಇರೋದು.
ಹತ್ತಿರನೇ? ಹ್ಞೂ ಹ್ಞೂ
ಇದು ಈ ಜಾಗ ಇರುವುದಂದರೆ ಈಶ್ವರಮಂಗಲದಿಂದ ಪಳ್ಳತ್ತೂರು ಕೇರಳ ಹೋಗುವ ಮಾರ್ಗದಲ್ಲಿ ಮೇನಾಲ ಅಂತ ಸಿಗ್ತದೆ, ಅಲ್ಲಿ ಹತ್ತಿರ ಇರುವ ಜಾಗ ಇದು.
ಹ್ಞೂ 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 ಹ್ಞೂ
ಯಾರಿಗಾದರೂ ಅನುಭವ ಇದು ಕೃಷಿ ಮಾಡುವ ಆಸಕ್ತಿ ಇದ್ದವರಿಗೆ ಬಂದು ನಮ್ಮನ್ನು ಭೇಟಿಯಾಗ್ಬೋದು.
ಹಾಂ, ಭೇಟಿಯಾಗ್ಬೋದು. ಸೊ ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬೋದಾ?
ನಮಗೆ ಗೊತ್ತು. ನಮ್ಮ phone number nine seven four zero double four nine two four two.
ಹ್ಞೂ ಯಾವ ಹೊತ್ತಲ್ಲಿ ಫೋನ್ ಮಾಡಿ.
ಯಾವ ತೊಲಿ ಫೋನ್ ಮಾಡ್ಬೋದು. ನಮಗೆ ಸಾಧ್ಯವಾದಷ್ಟು ಕೃಷಿಕರಿಗೆ ಮಾಹಿತಿ ಹೇಳುವ ಪ್ರಯತ್ನ ನಾವು ಮಾಡ್ತೇವೆ.
ಧನ್ಯವಾದಗಳು.
ಧನ್ಯವಾದ.
ಸುಟ್ಟವು ಸುಟ್ಟವು ನೀ ಹೇಳಿದ ಕಾರಣ ಈಗ ಸುಟ್ಟವು ಮಾಡ್ತೇನೆ. ಈಗ ನೀ ಲಾಯಕ ಇದು ಹೇಳಿದ ಕಾರಣ ಅಲ್ಲ ಈಗ.
ಹುಟ್ಟುತ್ತಾ ಹುಲ್ಲುವಾದೆ, ಬೆಳೆಯುತ್ತಾ ಬಿದಿರುವಾದೆ, ಹುಟ್ಟುತ್ತ.